ಸಾಮಾನ್ಯವಾಗಿ ನಿಮಗೂ ಕೂಡ ಎರಡು ಕಾರ್ಯಕ್ರಮಗಳನ್ನು ನೋಡಿದ್ರೆ ಗೊತ್ತಿರುತ್ತೆ ಏನಪ್ಪ ಅಂತಂದರೆ, ವಿಲಿಯಮ್ಸ್ ಬಾಳೆ ಗೊನೆನೂ ಸಹಿತ ಒಂದು 5 ಅಡಿಗಿಂತ ಎತ್ತರ ಬರುತ್ತೆ, ದೊಡ್ಡ ದೊಡ್ಡದಾಗಿ ಬರುತ್ತೆ. ಬಾಳೆಕಾಯಿ ಕೂಡ ದೊಡ್ಡದು. ಎಷ್ಟು ಗಾತ್ರದಲ್ಲಿ ದೊಡ್ಡದಿರುವಂತಹ ಬಾಳೆಕಾಯಿ, ಬಾಳೆಹಣ್ಣು ಅಥವಾ ಈ ತಳಿ ಯಾಕೆ ರೈತರ ನಡುವೆ ಎಷ್ಟೊಂದು ಜನಪ್ರಿಯವಾಗಿಲ್ಲ ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮ ನಮಗೆ ಎಸ್.ವಿ. ಹಿತ್ತಲಮನಿ ಸರ್ ಅವರು ಮಾಹಿತಿ ಕೊಟ್ಟರು. ಜೊತೆಗೆ ಇದಕ್ಕೂ ಮುಂಚೆ ಹಿತ್ತಲಮನಿ ಸರ್ಗಿಂತ ಮುಂಚೆ ಮಾತಾಡಿರುವಂತಹ ರೈತರು ಶಿವಪ್ಪ ಅವರು ಈ ವಿಲಿಯಮ್ಸ್ ಬಾಳೆದು ಮಾರುಕಟ್ಟೆ ಇರಬಹುದು, ಇಳುವರಿ, ಆರ್ಥಿಕತೆಯ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಟ್ಟರು. ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಇಬ್ಬರಿಗೂ ಸಹಿತ ಧನ್ಯವಾದವನ್ನು ಹೇಳ್ತಾ, ಈ ಕಾರ್ಯಕ್ರಮ ನೋಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದವನ್ನು ಹೇಳ್ತಾ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ.
ಸರ್, ಇನ್ಮೇಲೆ ಇನ್ನೊಂದೇನಂತಂದ್ರೆ ಈ ಗೊನೆಯಲ್ಲಿ ಗಂಡು ಹೂ ಇರುತ್ತೆ.
ಹ್ಞೂ, ತುದಿ ತುದಿ.
ಹೌದು, ತುದಿ ಗಂಡು ಹೂ ಇರುತ್ತೆ.
ಹ್ಞೂ,
ಆ ಗಂಡು ಹೂವನ್ನ ಯಾವಾಗ ತೆಗಿತೀರಿ? ಅಂದರೆ ಗೊನೆ ಇದು ಎಷ್ಟು ಆಗಿ ಎಷ್ಟು ತಿಂಗಳಿಗೆ ತೆಗಿತೀರಿ? ಅದು ಇದೇ ತೆಗಿಯೋ ಸಮಯ ಅಂತ ಹೆಂಗೆ ಅದನ್ನು ಕಂಡುಹಿಡಿತೀರಿ, ಇದೇ ಗಂಡು ಹೂವನ್ನ ತೆಗಿಯೋ ಸಮಯ ಅಂತ?
ಹೌದು, ಎಲ್ಲ ಚಿಪ್ಪುಗಳು ಕೊನೆಯ ಚಿಪ್ಪುಗಳಲ್ಲಿ ಹುಸಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಸಣ್ಣ ಕಾಯಿಗಳು, ಇಂಥ ಕಾಯಿಗಳು ಬಂದಾಗ ಅಯ್ಯೋ ಇಲ್ಲಿಂದ ಈಚೆಗೆ ಇದು ಬಂದ ಮೇಲೆ ಇದೇ ಲಾಸ್ಟ್ ಚಿಪ್ಪು, ಇನ್ನು ಮುಂದಕ್ಕೆ ಬರಲ್ಲ.
ಹ್ಞೂ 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 ಆವಾಗ ತೆಗೆದು ಬಿಡ್ತೀರಿ.
ಅದಕ್ಕೆ ನಾವು ಆವಾಗಲೇ ತೆಗೆದುಬಿಡ್ತೀವಿ, ತೆಗೆದುಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಕಟಾವು ಸರ್, ಈಗ ಸಾಮಾನ್ಯವಾಗಿ ನೀವು ಹೇಳಿದ್ರಿ ಅಂದರೆ ಯೂನಿಫಾರ್ಮ್ ಆಗಿ ಕಟಾವಿಗೆ ಬರುತ್ತೆ ಅಂತ. ಈಗ ನಿಮ್ದೀಗ ಇದು ಕೂಳೆ ಬೆಳೆ, ಈಗಾಗಲೇ ನೀವು ಒಂದು ಬೆಳೆನ ತಕ್ಕೊಂಡಿದ್ದೀರಿ ಸರ್.
ಹೌದು ಹೌದು ಹೌದು, ತೊಗೊಂಡಿದ್ದೀವಿ.
ಈಗ ವಿಲಿಯಮ್ಸ್ ತಳಿಯಲ್ಲಿ ಒಂದು ಬೆಳೆಯಲ್ಲಿ ಎಷ್ಟು ಸಲ ಕಟಾವಿಗೆ ಬರುತ್ತೆ?
3 ಅಥವಾ 4 ಕಟಾವು, 15 ದಿವಸ, 8ರಿಂದ 10 ದಿವಸಕ್ಕೆ ಒಂದೊಂದು ಕಟಾವು, 2 ತಿಂಗಳೊಳಗೆ ಕ್ಲಿಯರ್ ಆಗಿಬಿಡುತ್ತೆ.
3. ಹ್ಞೂ, 2 ತಿಂಗಳು.
ಹ್ಞೂ,
ಒಂದು ಅಂದರೆ ಒಂದನೇ ಕಟಾವು ನಿಮಗೆ ಟೋಟಲ್ಲು ಒಂದನೇ ಬೆಳೆಯಲ್ಲಿ ಎಷ್ಟು ಗೊನೆಗಳು ಬಂದವು ಸರ್?
ಒಂದು 1350 ಗಿಡದೊಳಗೆ ಒಂದು 1200 ಗೊನೆ ಬಂದಿತ್ತು.
1200 ಗೊನೆ, ಎಲ್ಲವೂ ಆವರೇಜ್ ಒಂದು 45ರಿಂದ 47 kg.
1200 1300. ಹೌದು ಹೌದು. ಒಂದು ಅಲ್ಲಿ ಈ ಗಿಡಗಳೊಳಗೆ ಸ್ವಲ್ಪ ವೇರಿಯೇಷನ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಈ ನರ್ಸರಿಯಿಂದ ಬರೋ ಗಿಡಗಳಲ್ಲಿ ಸ್ವಲ್ಪ ಒಂದು 5ರಿಂದ 10% ವೇರಿಯೇಷನ್ ಇರುತ್ತೆ.
ಹೌದು,
ಅದು ಹೋಗುತ್ತಾ ಒಂದು 1200 ಗೊನೆ ಕಟ್ ಮಾಡ್ತೀವಿ ಒಂದು ಎಕರೆಗೆ.
1200 ಗೊನೆ ಅಂದರೆ ಟೋಟಲ್ ಎಷ್ಟು ಟನ್ ಬಂತು ಸರ್ ಇಳುವರಿ ನಿಮಗೆ ಒಂದನೇ ಬೆಳೆಯಲ್ಲಿ?
ಹ್ಞೂ ಸರ್, ಒಂದು ಒಂದು 40-45 ಟನ್ ಬಂದಿರ್ಬೇಕು. ನಾವೇನು ಲೆಕ್ಕ ಇಕ್ಕಲ್ಲ ಸಾಮಾನ್ಯವಾಗಿ, ರೈತ ಯಾರೂ ಲೆಕ್ಕ ಇಕ್ಕಕ್ಕೆ ಹೋಗಲ್ಲ, ಆವತ್ತು ಅವತ್ತು ಕೊಟ್ಬಿಡ್ತಾರೆ, ಪುಸ್ತಕ ಪೆನ್ ಯಾರೂ ಇಡಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ.
45 ಟನ್ ಬರುತ್ತೆ, ಏನು ತೊಂದರೆ ಇಲ್ಲ. 45 ಟನ್ನು ಇಂಟು 15 ರೂಪಾಯಿಗೆ ಏನು ಮೋಸ ಇಲ್ಲ. ಆವ್ರೇಜ್ 15 ರೂಪಾಯಿ.
ಹೌದು, ಬೆಲೆ ಮಾರುಕಟ್ಟೆ ಬೆಲೆ ಹೆಂಗಿದೆ?
ಈಗ ನಿನ್ನೆ 25 ಕೊಟ್ಟೆ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ 25 ರೂಪಾಯಿ ಹೋಯ್ತು.
ಹಾಂ, 25. ಹ್ಞೂ ಹ್ಞೂ.
ಮೊದಲು 7 ರೂಪಾಯಿ ಕೊಟ್ಟಿದ್ದು ಉಂಟು. 7, ಹೌದೌದು, 7 ಮತ್ತು 25 32 ಆಯ್ತಲ್ಲ, 16 ರೂಪಾಯಿ ಬಂತಲ್ಲ ಕೆಜಿ ಮೇಲೆ.
ಇದೇ ವಿಲಿಯಮ್ಸ್ ತಳಿನೇ. ಹ್ಞೂ ಹ್ಞೂ. ಈಗ ಅದೊಂದು ಪ್ರಶ್ನೆ ಸರ್. ಹೌದು, ಈಗ ವಿಲಿಯಮ್ಸ್ ತಳಿ ಅಂತ ಅಂತ ಇರೋದಕ್ಕೆ ಏನು ಒಂದು ಬೇರೆ ಬೆಲೆ ಏನಾದರೂ ಇದೆಯಾ, ಇಲ್ಲ ಸಾಮಾನ್ಯವಾಗಿ ಏನು G9 ಸಿಗುತ್ತಾ ಅದೇ ಬೆಲೆ ಸಿಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲ ಈ 1 ರೂಪಾಯಿ ಜಾಸ್ತಿ ತೊಗೊತಾರೆ. ಯಾವಾಗ ಡಿಮ್ಯಾಂಡ್ ಇರುತ್ತೋ ಆವಾಗ ವಿಲಿಯಮ್ಸ್ಗೆ 1 ರೂಪಾಯಿ ಜಾಸ್ತಿ ಕೊಡ್ತಾರೆ, ಡಿಮ್ಯಾಂಡ್ ಇದ್ದಾಗ.
ಹಾಂ ಹಾಂ ಹಾಂ.
ಡಿಮ್ಯಾಂಡ್ ಇಲ್ದಿದ್ದಾಗ ಎಲ್ಲ ಒಂದೇ, ಎಲ್ಲ ಒಂದೇ.
ಹ್ಞೂ ಹ್ಞೂ ಹ್ಞೂ. ಈಗ ನಾನು ಇನ್ನೊಂದು ಕೇಳ್ತಿದ್ದೆ ಸರ್, ಈಗ ಇದ್ರದ್ದು ವಿಶೇಷತೆ ಏನಂತಂದ್ರೆ ಬಹಳ ದೊಡ್ಡ ಗೊನೆ ಬರುತ್ತೆ ಅಂತ. ಬಹಳ ದೊಡ್ಡ ಗೊನೆ ಬರುತ್ತೆ.
ಹೌದು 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 ಹೌದು.
ಒಂದು ಇದ್ರಲ್ಲಿ ನೀವು ಹೇಳ್ತಿದ್ರಿ 18 ಚಿಪ್ಪವರೆಗೂ ಬರುತ್ತೆ ಒಂದೊಂದು ಗೊನೆಯಲ್ಲಿ ಅಂತ.
ಚಿಪ್ಪು ಬಂತು, 18 ಚಿಪ್ ಬಂದಿತ್ತು. ಹೌದು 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 ಹೌದು.
ಈಗ G9 ಹೋಲಿಕೆ ಮಾಡಿದಾಗ ಎಷ್ಟು ಚಿಪ್ ಜಾಸ್ತಿ ಆಗುತ್ತೆ ಸರ್? ಅದರಲ್ಲೂ ಒಂದು 14ರಿಂದ 15 ಬರುತ್ತೆ, ಒಂದು 3 ಚಿಪ್ ಜಾಸ್ತಿ ಆಗುತ್ತೆ.
14, 15, 16 ಚಿಪ್ ಅದರಲ್ಲೂ ಬರುತ್ತೆ. ವಿಶೇಷತೆ ಏನು ಅಂದರೆ G9 ದಪ್ಪ ಬಂದ್ಬಿಡುತ್ತೆ, ಉದ್ದ ಬರಲ್ಲ.
ಹ್ಞೂ ಹ್ಞೂ.
ಇದು ಉದ್ದನೂ ಬರುತ್ತೆ, ಉದ್ದಕ್ಕೆ ಅನುಗುಣವಾಗಿ ದಪ್ಪ ಇರುತ್ತೆ.
ಇನ್ನು ಕೆಲವೊಂದು ಕಡೆ ಕೇಳ್ತಿದ್ದೆ ಸರ್ ನಾನೀಗ, ವಿಲಿಯಮ್ಸ್ ತಳಿದು ಬಹಳ ಅದು ಪಾಪ್ಯುಲರ್ ಆಗದೆ ಇರೋದಕ್ಕೆ ಒಂದು ಕಾರಣ ಏನು ಅಂತಂದರೆ, ಬಹಳ ದೊಡ್ಡ ಗೊನೆ ಬರೋದ್ರಿಂದ ಸ್ವಲ್ಪ ಏನಂತಂದರೆ ಬೇಗ ಸೇಲ್ ಆಗೋದಿಲ್ಲ ಅಂಗಡಿಯಲ್ಲಿ, ಹಾಗಾಗಿ ಸ್ವಲ್ಪ ಡಿಮಾಂಡ್ ಕಮ್ಮಿ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತೀರಿ?
ಹೌದು ಹೌದು ಹೌದು. 30-40 kg ಮೇಲೆ ಹೋದರೆ ಸ್ವಲ್ಪ ಬರುತ್ತೆ.
ಅದಕ್ಕೆ ಇದು ಇವನ್ G9 group ಅಂದರೆ G9 Cavendish ಗ್ರೂಪಿಗೆ ಸೇರಿದ್ದು ಆಗಿರೋದ್ರಿಂದ ಕೂಡ ಆದರೂ ಇದು ಯಾಕೆ ಅಷ್ಟೊಂದು ಪಾಪ್ಯುಲರ್ ಆಗಲಿಲ್ಲ ಅಂದ್ರೆ ಆ ರೀಸನ್ ಹೇಳ್ತಾರೆ.
ಅಲ್ಲ, ಇಲ್ಲ ಇಲ್ಲ, ಉದ್ದ ಇರೋದ್ರಿಂದ ಇದು ಉದ್ದನೂ ಇರುತ್ತೆ.
ಅದು ಎಷ್ಟರ ಮಟ್ಟಿಗೆ ನಿಜ ಸರ್?
ಪ್ಲಸ್ಸು ಹಣ್ಣಾದ್ಮೇಲೆ ಇದನ್ನ ಹೇಳ್ತಾರೆ ಲೆಮನ್ ಕಲರ್ ಬರುತ್ತೆ, ಇದು ನಿಂಬೆ ಹಣ್ಣಿನ ಬಣ್ಣ ಬರುತ್ತೆ, ಒಳ್ಳೆ ಅಟ್ರಾಕ್ಟಿವ್ ಕಲರು.
ಹೌದು, ನಿಂಬೆ ಹಣ್ಣಿನ ಬಣ್ಣ ಬರುತ್ತೆ. ಹ್ಞೂ ಹ್ಞೂ
ಹಾಗಾಗಿ ಮೂವ್ ಆಗುತ್ತೆ. ಮೊದಲನೇ ಪ್ರಾಶಸ್ತ್ಯ ನನಗೆ ತಿಳಿದ ಮಟ್ಟಿಗೆ ನಮ್ಮಲ್ಲಿ ಕೊಂಡ್ಕೊಂಡು ಹೋಗೋರು ಹೇಳ್ತಾರೆ, ಅವ್ರದ್ದು ನಮ್ಮಲ್ಲಿ ಬಾಕ್ಸ್ ಕಟ್ಟಿಂಗ್ನವ್ರು ಬರ್ತಾರೆ, ಅವ್ರು ಹೇಳ್ತಾರೆ ಈ ಬಾಕ್ಸ್ನವ್ರು ತೊಗೊಂಡೋಗೋರು ನನಗೆ 10 ಬಾಕ್ಸ್ ಬೇಕು, ವಿಲಿಯಮ್ಸ್ ಇದೆಯಾ ಅಂತ ಕೇಳ್ತಾರಂತೆ.
ಹ್ಞೂ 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 ಹ್ಞೂ
ವಿಲಿಯಮ್ಸ್ ಮುಂದಿನ ವಾರ ಬರುತ್ತೆ ಅಂದರೆ ಹಂಗೆ 4 ಬಾಕ್ಸ್ ಕೊಡು, ಮುಂದಿನ ವಾರನೇ ಇನ್ನು ಎಕ್ಸ್ಟ್ರಾ ತೊಗೊಂಡೋಗ್ತೀನಿ ಬೇಕಾದರೆ ಅಂತ ಹೇಳ್ತಾರೆ ಅಂತ ಅವ್ರು ಹೇಳೋದು ನಾನು ಕೇಳೋದಷ್ಟೇ.
ಹ್ಞೂ.
ನಾವೇನು ಮಾರ್ಕೆಟ್ ಬಗ್ಗೆ ನಾವೇನು ಅಲ್ಲಿ ಹೋಗಿ ಏನು ಸ್ಟಡಿ ಮಾಡಲ್ಲ.
ಈಗ ಹೌದು, ನೀವು ಎಲ್ಲಿ ನಿಮಗೆ ಮಾರುಕಟ್ಟೆ ಎಲ್ಲಿ ಸರ್? ಇಲ್ಲಿ ದೊಡ್ಡಬಳ್ಳಾಪುರ ಅವರೇ ಬಂದು ತೊಗೊಂಡು ಹೋಗ್ತಾರೆ.
ನಮ್ಮ ದೊಡ್ಡಬಳ್ಳಾಪುರದವ್ರು ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ. ಹೌದು ಹೌದು ಹೌದು. ನಮ್ಮದು ಕ್ವಾಲಿಟಿ ಇರೋದ್ರಿಂದ ಇಲ್ಲ ಇಲ್ಲ, ನಾವು ಮಾಡಿ ಒಂದು ಕಡೆ ಗಾಡಿ ಬರೋ ಜಾಗಕ್ಕೆ ನಾವು ಇಟ್ಟಿರ್ತೀವಿ, ಅದು ತೂಕ ಮಾಡಿ ತೊಗೊಂಡೋಗ್ತಾರೆ.
ಅಂದರೆ ಕಟಾವು ಕೂಡ ಅವರೇ ಮಾಡ್ಕೊತಾರ? ಕಟಾವು ಮಾಡಿ ಒಂದು ಕಡೆ ಇಟ್ಟಿರ್ತೀರಿ. ಹ್ಞೂ ಹ್ಞೂ ಹ್ಞೂ. ಸರ್, ಈಗ ನೀವು ಒಂದು ಬೆಳೆ ಆಲ್ರೆಡಿ ತೆಗ್ದಿರೋದ್ರಿಂದ ನಿಮಗೆ ಎಷ್ಟು ಆದಾಯ ಬಂತು ಸರ್ ಒಂದನೇ ಬೆಳೆಯಲ್ಲಿ?
ಸರ್ ಕನಿಷ್ಠ ಖರ್ಚು ಹೋಗ್ತಾ ಒಂದು 4ರಿಂದ 5 ಲಕ್ಷ ರೂಪಾಯಿ ಆದಾಯ ಬರುತ್ತೆ ಸರ್.
ಆದಾಯ ಎಷ್ಟು ಬಂತು, ಖರ್ಚು ಎಷ್ಟಾಯಿತು?
ಒಂದು 1.5ರಿಂದ 2 ಲಕ್ಷ ಖರ್ಚು ಬರುತ್ತೆ.
ಅದರಲ್ಲಿ ನಿಮ್ಗೆ ಖರ್ಚು ಎಷ್ಟಾಗಿತ್ತು? ಯಾಕಂತಂದರೆ ಒಂದು ಗಿಡ ಒಂದು ಗಿಡ ಟಿಶ್ಯೂ ಕಲ್ಚರ್ ಗಿಡ ಎಷ್ಟು ಕಾಸ್ಟ್ ಆಗಿತ್ತು ನಿಮಗೆ?
15 ರೂಪಾಯಿ.
15 ರೂಪಾಯಿ. ಆ ಗಿಡದ ಖರ್ಚು ಹಿಡ್ಕೊಂಡು ಕೊನೆವರೆಗೂ ನಿಮಗೆ ಎಷ್ಟು ಖರ್ಚಾಯಿತು, ಅದು ಖರ್ಚು ತೆಗೆದ ಮೇಲೆ ಎಷ್ಟು ಲಾಭ ಉಳೀತು ಅಂತ?
ನನಗೆ ಲೋಯೆಸ್ಟ್ ಅಂದರೆ 1 ಲಕ್ಷ ರೂಪಾಯಿ ಖರ್ಚು ಬರ್ಬೋದು ಅಷ್ಟೇ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಸ್ವಂತ ಕೆಲಸ ಜಾಸ್ತಿ ಮಾಡ್ಕೊತೀವಿ, ಜಾಸ್ತಿ ರಸಗೊಬ್ಬರಗಳನ್ನ ಬಳಸೋದಿಲ್ಲ.
ಹ್ಮ್ ಹ್ಮ್.
ಹಾಂ ಹಾಂ, ಕಡಿಮೆ ಕಡಿಮೆ.
ರಸಗೊಬ್ಬರಗಳನ್ನ ಜಾಸ್ತಿ ಬಳಸ ಕಡಿಮೆ.
ನಾವು ಜಾಸ್ತಿ ಸೂಕ್ಷ್ಮಾಣುಜೀವಿಗಳನ್ನ ಬಳಸ್ತೀನಿ.
ಹ್ಮ್ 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 ಹ್ಮ್
Waste decomposer, Gokrupa Amrutha, AMC Arka microbial consortium IHRನವ್ರದ್ದು, ಅದನ್ನು ಗಂಜಲ ಹುಳಿ ಮಜ್ಜಿಗೆ ಹಾಕಿ ಅದನ್ನ ಮಲ್ಟಿಪ್ಲಿಕೇಶನ್ ಮಾಡಿ ಅದರಿಂದ ಬಿಡೋದ್ರಿಂದ ನಂಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ.
ಹ್ಮ್ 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 ಹ್ಮ್. ಹೌದು. ಹ್ಮ್
ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ನಮ್ಮ ಭೂಮಿ ಶ್ರೀಮಂತವಾಗಿರುತ್ತೆ.
ಹ್ಮ್ ಹ್ಮ್. ಈಗ ಸರ್ ನೀವು ಮತ್ತೆ ಈಗ ಕೂಳೆ ಬೆಳೆಗೆ ಮರಿಗಿಡಗಳನ್ನ ಬಿಟ್ಕೊಂಡಿದ್ದೀರಾ?
ಈಗ ಆಲ್ರೆಡಿ ಇದು ಕೂಳೆ ಬೆಳೆನೇ ಎರಡನೇದು ಇದು, ಈ ಮೂರನೇದು ನಿಮ್ಮ ಹಿಂದೆ ಇರೋದು, ಅದು ಮೂರನೇದು, ಅದು ಮೂರನೇದು.
ಹೌದು. ಹೌದು, ಮೂರನೇದು ಅಂದ್ರೆ ಮೂರು ಕೂಳೆ ಬೆಳೆ ತಕೊಂತೀರಿ.
ಮೂರು ಐದರವರೆಗೂ ಬೆಳಿತೀನಿ.
ಈಗ ನಿಮ್ಮ ಈ ತೋಟದಲ್ಲಿ ಎಷ್ಟು ತಕ್ಕೊಳ್ಬೇಕು ಅಂತ ನಿಮ್ದು?
ಐದು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ, 5 ಬೆಳಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ.
5 ಕೂಳೆ ಬೆಳೆ ನಿಮ್ಮ ಟಾರ್ಗೆಟ್ ಇಟ್ಕೊಂಡಿದ್ದೀರಿ. ಈಗ ಹಂಗಂತಂದ್ರೆ ಇನ್ನೊಂದು ಪ್ರಶ್ನೆ ಸರ್ ನಮ್ದು. ಈಗ ಯಾಕಂತಂದ್ರೆ ಕೂಳೆ ಬೆಳೆ ಬರ್ತಾ ಹೋದಂಗೆ ಇಳುವರಿ ಕಮ್ಮಿ ಆಗ್ತಾ ಹೋಗುತ್ತಾ? ಅದು ಹೌದಾ?
ಹೌದು ಹೌದು ಹೌದು, ಸ್ವಲ್ಪ
ಸ್ವಲ್ಪ ಕಮ್ಮಿ ಆಗುತ್ತೆ.
ಎರಡನೇದು ರೈಸ್, ಮೊದಲನೇದಕ್ಕಿಂತಲೂ ಎರಡನೇದು ರೈಸ್ ಆಗುತ್ತೆ, ಮೂರನೇದು ಸ್ವಲ್ಪ ಕಡಿಮೆ ಆಗುತ್ತೆ, ನಾಲ್ಕನೇದು ಇನ್ನೂ ಕಡಿಮೆ ಆಗುತ್ತೆ.
ಮೊದಲನೇ ಆಮೇಲೆ ಕಮ್ಮಿ ಆಗ್ತಾ, ಮೂರನೇದು ಕಮ್ಮಿ ಆಗುತ್ತೆ, ಇನ್ನೂ ಕಮ್ಮಿ ಆಗ್ತಾ ಹೋಗುತ್ತೆ.
ಸ್ವಲ್ಪ ಸ್ವಲ್ಪ ಕಡಿಮೆ, ಲಾಟ್ ಆಫ್ ಡಿಫ್ರೆನ್ಸ್ ಏನಿಲ್ಲ, 10-10% ಇರ್ಬೋದು ಅಷ್ಟೇ
ಈಗ ಸೊ ಆ ಪರಿಸ್ಥಿತಿ ಇದ್ದಾಗ ನೀವು ನಿಮ್ಮ ಎರಡನೇ ಕೂಳೆ ಬೆಳೆಯಿಂದ ಎಷ್ಟು ಆದಾಯವನ್ನು ನಿರೀಕ್ಷಿಸ್ತೀರಿ, ಎಷ್ಟು ಟನ್ ಇಳುವರಿನ ನಿರೀಕ್ಷಿಸ್ತೀರಿ?
ಸರ್. ಎರಡನೇದು ಒಂದು 55ರಿಂದ 60 ಟನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈಗ ಒಂದು 3 ಕಟ್ಟಿಂಗ್ ಆಗಿದೆ, ಈಗ 4ನೇ ಕಟ್ಟಿಂಗ್ ಈ ಹಬ್ಬಕ್ಕೆ ಕಟ್ ಮಾಡಿದ್ರೆ ಇನ್ನೆರಡು ಕಟ್ಟಿಂಗ್ ಕ್ಲಿಯರ್ ಆಗುತ್ತೆ.
ಹ್ಮ್
ಈ ವಯಸ್ಸಿಂದ 90% ಇದೆ, ಹೊರಟೋಗುತ್ತೆ. ಈ ತಿಂಗಳು 2 ತಿಂಗಳೊಳಗೆ ಕ್ಲಿಯರ್ ಆಗಿಬಿಡುತ್ತೆ.
ಹ್ಮ್.
ಆಮೇಲೆ ಮೂರನೇ ಖರ್ಚಿನಲ್ಲಿ ನಮ್ಮ ಖರ್ಚು ಕಡಿಮೆ ಬರುತ್ತಲ್ವ, 10% ಕಡಿಮೆ ಬಂದ್ರೂ ಇಳುವರಿ ಖರ್ಚೇನೂ ಬರೋದಿಲ್ಲ.
ಹೌದು. ಹ್ಮ್.
ಉಳುಮೆ ಮಾಡೋಂಗಿಲ್ಲ, ಕಳೆ ತೆಗ್ಸಂಗಿಲ್ಲ, ಏನೂ ಇಲ್ಲ. ಇದೆಲ್ಲ ರೀಸೈಕಲ್ ಆಗುತ್ತೆ. ಈ ಹುಲ್ಲು ಬೆಳೆಯೋಕ್ಕೆ ಅವಕಾಶ ಇಲ್ಲ ನೋಡಿ, ಎಲ್ಲ ಎಲ್ಲ ಮುಚ್ಚಿಗೆ ಜಾಸ್ತಿ ಆಗಿಬಿಡುತ್ತೆ.
ಹೌದು ಹೌದು. ಆಮೇಲೆ ಮೂರನೇ ಬೆಳೆಗೆ
ಮೂರನೇ ಬೆಳೆಗೂ ಅಷ್ಟೇ ಖರ್ಚು ಕಡಿಮೆ ಬಂದರೂ ತೊಂದರೆ ಇಲ್ಲ. ಬೇರೆ ಬೆಳೆ ಇಡಬೇಕಾದ್ರೆ ಮ್ಯಾನ್ ಪವರ್ ಇನ್ನೂ ಒಂದು 10% ಕಡಿಮೆ ಆಗ್ಬೋದು.
ಇಳುವರಿ ಎಷ್ಟು ಅಂತ, ಇಳುವರಿ ಮತ್ತೆ? ಹ್ಮ್ ಹ್ಮ್.
3 ಅಥವಾ 4ನೇ ಬೆಳೆನೂ ಒಂದು 10% ಕಡಿಮೆ ಆಗ್ಬೋದು. ಏನು ತೊಂದರೆ ಏನಾಗಲ್ಲ, ಖರ್ಚು ಕಡಿಮೆ ಅಲ್ವಾ, ತೊಂದರೆ ಆಗಲ್ಲ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ವಿಶ್ವದಾದ್ಯಂತ ಪೇಟೆಂಟ್ ಪಡೆದ ನ್ಯಾನೋ ತಂತ್ರಜ್ಞಾನದಲ್ಲಿ ತಯಾರಾದ ನುವಾಲ್ಗಿ ದ್ರಾವಣ.
ನುವಾಲ್ಗಿ ಉಪಯೋಗಿಸಿದ ಮೇಲೆ ತುಂಬ ಇಳುವರಿನೂ ಬಂದಿದೆ.
ಕಾಳು ಮೆಣಸಿಗಂತೂ ಭಾಳ ಚೆನ್ನಾಗಿ ಬರುತ್ತೆ.
ರೇಷ್ಮೆ ಎಲೆನೂ ಚೆನ್ನಾಗಿ ಬರ್ತದೆ.
ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಯಿತು.
ಯಾವುದೇ ರಾಸಾಯನಿಕ ಅಥವಾ ವಿಶೇಷ ಗೊಬ್ಬರಗಳ ಗೊಡವೆ ಇಲ್ಲದೆ ಎಲ್ಲಾ ಬೆಳೆಗಳಲ್ಲಿ ಉತ್ತಮ ಗುಣಮಟ್ಟದ ಅಧಿಕ ಫಸಲನ್ನು ಪಡೆಯಿರಿ.
ಯಾವಾಗಲೂ ನನ್ನ ಇರೋವರೆಗೂ ನೀವು ಅಲ್ಲಿಗೆ ಅಂತ ಬಿಟ್ಟು ಬಾಳಲ್ಲ ಅಂತ ಒಂದು ಭರವಸೆ ಕೊಡ್ತೀನಿ.
ರೈತ ಬಾಂಧವರ ಸೇವೆಗೆ ಫಾರಂ ಟಿವಿಯ ಮತ್ತೊಂದು ಹೆಜ್ಜೆ. ಅತ್ಯುತ್ತಮ ಲ್ಯಾಬ್ ಮತ್ತು ನರ್ಸರಿಯ ಟಿಶ್ಯೂ ಕಲ್ಚರ್ ಮತ್ತು ಬೀಜ ಗಿಡಗಳು, ಗುಗಳೆ ಬಯೋಟೆಕ್ನ ಜಿನಿನ್ ಮತ್ತು ಏಲಕ್ಕಿ ಬಾಳೆ ಟಿಸಿ ಗಿಡಗಳು, ರೋಗರಹಿತ ದಾಳಿಂಬೆ ಮತ್ತು ಶೀಘ್ರ ಬೆಳೆಯುವ ತೇಗದ ಟಿಶ್ಯೂ ಕಲ್ಚರ್ ಗಿಡಗಳು, Taiwan red lady hybrid F1 ಮತ್ತು ನಂಬರ್ 15 ಪಪಾಯ ಬೀಜ ಗಿಡಗಳು. ಇಂದೇ ಕರೆ ಮಾಡಿ ಗಿಡ ಕಾಯ್ದಿರಿಸಿ.
ಫ್ಯೂಚರ್ ಬಯೋಟೆಕ್ ಸಾವಯವ ಕೃಷಿಯ ವೇಗವರ್ಧಕ. ಪೋಷಕಾಂಶ ಪೂರೈಕೆಗೆ ಎನ್ಪಿಕೆ ಕಲ್ಚರ್, ವ್ಯಾಮ್, ಪಿಎಸ್ಪಿ ಮತ್ತು ಕೆಎಂಬಿ. ಜೈವಿಕ ರೋಗ ಕೀಟ ನಿಯಂತ್ರಣಕ್ಕೆ ಟ್ರೈಕೋಡರ್ಮಾ, ಸೋಡೋಮೊನಾಸ್. ಸಾವಯವ ಗೊಬ್ಬರ ಉತ್ಪಾದನೆಗೆ ಕಾಂಪೋಸ್ಟ್ ಕಲ್ಚರ್. ಹೂವು ಕಾಯಿ ಉದುರುವ ಸಮಸ್ಯೆಗೆ ಕಾಮಧೇನು ಮತ್ತು ಸತ್ವ. ಮಣ್ಣಿನ ಆರೋಗ್ಯ ವೃದ್ಧಿಗೆ Future Biotech Dharwad. Shramajeevi farm ಟಿವಿಯಿಂದ just seeds ಕೈತೋಟ, ಸ್ವಂತಕ್ಕೆ ಬೆಳೆ ಮತ್ತು ತಾರಸಿ ತೋಟಗಳಿಗೆ ತರಕಾರಿ ಮತ್ತು ಹೂ ಬೀಜಗಳು. ಐಐಎಚ್ಆರ್ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಅಧಿಕ ಇಳುವರಿಯ ಸುಧಾರಿತ ತಳಿ ಹಾಗೂ ಹೈಬ್ರಿಡ್ ಬೀಜಗಳು 50 ರೂಪಾಯಿ ಚಿಕ್ಕ ಪ್ಯಾಕೆಟ್ನಲ್ಲಿ. ಯುಪಿಐ ಮೂಲಕ ಹಣ ಪಾವತಿಸಿದರೆ ಅಂಚೆ ಮೂಲಕ ಬೀಜ ನಿಮ್ಮ ಮನೆ ಬಾಗಿಲಿಗೆ. ಅಧಿಕೃತ ತಳಿಗಳ ನಿಜ ಬೀಜಗಳು. FarmTV ಯ ಮೊಳಕೆ ಗ್ಯಾರಂಟಿ. Just seeds.
ಕೊನೆ ಪ್ರಶ್ನೆ ನಿಮಗೆ.
ಹಾಂ,
ಈಗ ನೀವು ಮೊದಲು ಗೆಡ್ಡೆ ತಂದು ಸಕ್ಕರ್ಸ್ ತಂದು ಮಾಡಿ ಬೆಳೆದವರಿದ್ದೀರಿ, ಆಮೇಲೆ ಈ ಟಿಶ್ಯೂ ಕಲ್ಚರಲ್ಲೂ G9 ಏಲಕ್ಕಿನೂ ಬೆಳೆದವರಿದ್ದೀರಿ.
ಹೌದು, ಟಿಶ್ಯೂನು ಹಾಕಿದೆ.
ಈಗ ವಿಲಿಯಮ್ಸು ನೀವು ಒಂದು 8-10 ವರ್ಷದಿಂದ ಬೆಳೆಸ್ತಿದ್ದೀರಿ. ಈಗ ರೈತರಿಗೆ ನಿಮ್ಮ ಕಿವಿ ಮಾತೇನು ಅಂದರೆ, G9 ಮತ್ತು ಏಲಕ್ಕಿ ಬದಲಿಗೆ ವಿಲಿಯಮ್ಸ್ ಬಳಸಿ ಅದರಲ್ಲಿ ಜಾಸ್ತಿ ಲಾಭ ಮಾಡ್ಕೋಬಹುದಾ? ನೀವು ರೈತರಿಗೆ ಇದನ್ನು ಸಜೆಸ್ಟ್ ಮಾಡ್ತೀರಾ? ಹೌದು, ಇದರಲ್ಲೇ ಜಾಸ್ತಿ ಲಾಭ, ಅದಕ್ಕೆ ಹೋಲಿಕೆ ಮಾಡಿದ್ರೆ ಇದನ್ನೇ ಮಾಡಿ ಅಂತ ನೀವು ಸಜೆಸ್ಟ್ ಮಾಡ್ತೀರಾ?
G9ಗಿಂತಲೂ ಒಂದು 10% 15% ಲಾಭ ಜಾಸ್ತಿ ಇದ್ರಲ್ಲಿ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ ಹೌದು.
ಆದರೆ ಸಬ್ಜೆಕ್ಟ್ ತಿಳ್ಕೊಂಡಿರ್ಬೇಕು, ಯಾಕೆ ಬೆಳಿಬೇಕು, ಯಾವಾಗ ಬೆಳಿಬೇಕು.
ಹ್ಞೂ ಹೌದು.
ಇನ್ನೊಂದು ಕಾಂಡ ದಪ್ಪ ಆಗಂಗೆ ಮಾಡ್ಕೊಬೇಕು, ಈ ಎಲೆ ಅಗಲ ಬರಂಗೆ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹೌದು.
ಕಾಂಡ ಮತ್ತು ಎಲೆಗಳನ್ನು ನೋಡಿದಾಗ ಇಳುವರಿ ಹೇಳ್ಬಿಡ್ಬೋದು, ನಿಶ್ಚಿತವಾಗಿ ಬರುತ್ತೆ.
ಹ್ಞೂ ಹ್ಞೂ
ಎಲೆಗಳು ಅಗಲ ಬಂದಷ್ಟು ಪ್ಯಾನಲ್ಸ್ ಇದ್ದಂಗೆ ಅವು.
ಹ್ಞೂ ಹ್ಞೂ
ದ್ಯುತಿ ಸಂಶ್ಲೇಷಣೆ ಕ್ರಿಯೆ, ಆಹಾರ ತಯಾರು ಮಾಡ್ಕೊಳ್ಳೋವಂಥ ಕ್ರಿಯೆ ಚೆನ್ನಾಗಾಗುತ್ತೆ ಎಲೆ ಅಗಲ ಬಂದಷ್ಟು, ಸೂರ್ಯನ ಶಾಖನ ಹೀರ್ಕೊಳ್ಳುವಂಥ ಶಕ್ತಿ.
ಹ್ಞೂ ಹೌದು.
ಇದು ಬಂದಾಗ ಯಾವತ್ತು ಅಲ್ಲಿ 60 ದಿವಸಕ್ಕೆ ಅಲ್ಲಿ ಗರ್ಭ ಫಾರ್ಮ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್ಫೇಸ್ ಲೆವೆಲಲ್ಲಿ 60, ನೀವು ಗಿಡ ನೆಟ್ಟು 60 ದಿವಸಕ್ಕೆ ಸರ್ಫೇಸ್ ಲೆವೆಲಲ್ಲಿ ಗರ್ಭ ಫಾರ್ಮ್ ಆಗುತ್ತೆ.
ಹ್ಞೂ ಹ್ಞೂ
60 ದಿವಸದ ಮೇಲೆ 180 ದಿವಸದೊಳಗಾಗಿ ಮೇಲಕ್ಕೆ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೇಲಕ್ಕೆ ಯಾವಾಗ ಬರುತ್ತೆ? ಕಾಂಡ ದಪ್ಪ ಆಗೋದು ಅದೇ, ಅದು ಬೆಳ್ಕೊಂಡು ಬಂದಂಗೆಲ್ಲ ಕಾಂಡ ದಪ್ಪ ಆಗ್ತಾ ಬರುತ್ತೆ.
ಹ್ಞೂ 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 ಹ್ಞೂ
ಕಾಂಡ ದಪ್ಪ ಆಗೈತೆ ಅಂದರೆ ಗೊನೆ ದಪ್ಪ ಬರ್ತೈತೆ, ದೊಡ್ಡದು ಬರುತ್ತೆ ಅಂತ. ಗೊನೆ ದೊಡ್ಡದು ಬರುತ್ತೆ ಅಂದರೆ ಚಿಪ್ಪುಗಳ ಸಂಖ್ಯೆ, ಕಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಅರ್ಥ.
ಹ್ಞೂ
ಪೋಷಕಾಂಶ ನಮ್ಗೆ ಗೊತ್ತಿರ್ತೈತೆ, ನಾವು ಎಷ್ಟೆಂಥ ಪೋಷಕಾಂಶಗಳು ಕೊಟ್ಟಿದ್ದೀವಿ, ಹೆಂಗೆ ಬರ್ತಾ ಇದೆ ಅಂತ.
ಹೌದು. ಹ್ಞೂ
ಯಾಕಂದರೆ ಬೆಳಗ್ಗೆದ್ದು ನಾವು ನೋಡ್ತಾ ಇರ್ತೀವಿ, ಗಿಡ ಏನು ಆ್ಯಕ್ಟಿವ್ ಆಗಿದೆಯಾ, ಎಲೆ ಅಗಲ ಬರ್ತಾ ಇದೆಯಾ, ಸ್ಟೆಮ್ ದಪ್ಪ ಆಗ್ತಾ ಇದೆಯಾ.
ಹ್ಞೂ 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 ಸರ್, ಈಗ ನೀವು ನಿಮ್ಮ ಈ ವಿಲಿಯಮ್ಸ್ ತಳಿಯನ್ನು ಹಾಕಿದಿರಲ್ಲ, ಈ ತಳಿಯ ವಿಶೇಷತೆಗಳೇನು? ಈಗ ಗಿಡದ ಉದ್ದ ಎಷ್ಟು ಬರುತ್ತೆ ಇದು? ಆಮೇಲೆ ಇದು ಒಂದು ಕ್ಯಾವೆಂಡಿಶ್ ಗ್ರೂಪಿಗೆ ಸೇರೋದ್ರಿಂದ ದೊಡ್ಡ ಗೊನೆ ಬರ್ತಿರುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಈ ಗೊನೆಯ ತೂಕ ಎಷ್ಟು, ಆಮೇಲೆ ಒಂದು ಗೊನೆಯಲ್ಲಿ ಎಷ್ಟು ಚಿಪ್ಪುಗಳು ಬರುತ್ತೆ, ಒಂದು ಚಿಪ್ನಲ್ಲಿ ಎಷ್ಟು ಕಾಯಿಗಳು, ಬೆರಳುಗಳು ಅಂತಂತಾರಲ್ಲ ಹಂಗೆ ಎಷ್ಟು ಬರುತ್ತೆ, ಆಮೇಲೆ ಎಷ್ಟು ಬಂದರೆ ಉತ್ತಮ ನಿಮಗೆ ಅಂತ.
ಕನಿಷ್ಠ ಇದು 8ರಿಂದ 10 ಅಡಿ ಎತ್ತರ ಬೆಳೆಯುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಕೆಲವರು ಭೂಮಿಯಲ್ಲಿ ಎತ್ತರ ಬೆಳೆ ಕಡಿಮೆನೂ ಆಗ್ಬೋದು. ಕಾರಣ ಏನು, ಸಾರಜನಕದ ಅಂಶ ಕಡಿಮೆ ಕೊಟ್ಟಾಗ ಗಿಡ ಸ್ವಲ್ಪ ಕುಬ್ಜವಾಗುತ್ತೆ.
ಹ್ಞೂ ಹ್ಞೂ
ಸಾರಜನಕದ ಅಂಶ ಕಡಿಮೆ ಇರುವಂಥ ಪದಾರ್ಥಗಳು ಅಮೋನಿಯಂ ಸಲ್ಫೇಟು, ಅಮೋನಿಯಾ ರೂಪದಲ್ಲಿ ಇರುತ್ತೆ ಸಾರಜನಕ.
ಹೌದು. ಹ್ಞೂ
ಅದು ಅಷ್ಟೊಂದು ಫಾಸ್ಟಾಗಿ ಗ್ರೋಯಿಂಗ್ ಬಿಡಲ್ಲ, ಗಿಡ ದಷ್ಟಪುಷ್ಟವಾಗಿ ಬೆಳೆಯುತ್ತೆ ಸರ್.
ಹ್ಞೂ
ಕನಿಷ್ಠ 5 ಅಡಿವರೆಗೂ, 5, 5.5 ಅಡಿವರೆಗೂ ಬೆಳೆದಿದ್ದೀನಿ ನಾನು.
5.5 ಅಡಿ ಉದ್ದ. ಆಮೇಲೆ
82 kg 400 ಗ್ರಾಮ್ವರೆಗೂ ಬೆಳೆದಿದ್ದೀನಿ.
ಹೌದು, 30ರಿಂದ 80ವರೆಗೂ
30 kgಯಿಂದ, ಆ 30 kgಯಿಂದ ಅದು ಕಡಿಮೆ ಅಂದರೆ 30 kg, ಜಾಸ್ತಿ ಅಂದರೆ 82 kg 400 gram ಇರುತ್ತೆ.
ಕಡಿಮೆ.
ಪ್ರತಿಯೊಂದು ಕೊಯ್ಲಿಗೂ ನಾನು ಫೋಟೋ ತೆಗೆದು ಇಟ್ಕೊಂಡಿರ್ತೀನಿ, ಅದ್ರದ್ದು ಹೇಳ್ತೀನಿ.
ಹೌದು. ಆಮೇಲೆ ಚಿಪ್ಪುಗಳ ಸಂಖ್ಯೆ ಎಷ್ಟು ಸರ್?
82 kg ಚಿಪ್ಪುಗಳ ಸಂಖ್ಯೆ ಮೊದಲನೇ ಬೆಳೆ
ಕಮ್ಮಿ ಅಂದರೆ ಎಷ್ಟು ಬರುತ್ತೆ?
ಕಡಿಮೆ ಅಂದರೆ 9, ಜಾಸ್ತಿ ಅಂದರೆ 19ವರೆಗೂ ಬಂದಿದೆ, 19ವರೆಗೂ ಬಂದಿದೆ.
ಹ್ಞೂ 19ವರೆಗೂ ಬರುತ್ತೆ. ಹ್ಞೂ
ಆದರೆ ಮೊದಲನೇ ಬೆಳೆಯಲ್ಲಿ ಚಿಪ್ಪುಗಳ ಸಂಖ್ಯೆ ಕಡಿಮೆ ಇರುತ್ತೆ.
ಹೌದು.
ಕೂಳೆ ಬೆಳೆಯಲ್ಲಿ 2-3 ಚಿಪ್ಪು ಜಾಸ್ತಿ ಬರುತ್ತೆ ಕೂಳೆ ಬೆಳೆ ಒಳಗೆ.
ಹ್ಞೂ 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 ಓಕೆ. ಆಮೇಲೆ ಈ ಒಳಗಡೆ ಕಾಯಿಗಳ ಸಂಖ್ಯೆ ಸರ್, ಒಂದು ಚಿಪ್ಪಲ್ಲಿ ಎಷ್ಟು?
ಒಂದು ಚಿಪ್ಪಲ್ಲಿ ನಾನು 39 ಕಾಯಿವರೆಗೂ ನೋಡಿದ್ದೀನಿ ನಾನು, ಅದ್ರ ಮೇಲೆ ನಾನು ನೋಡಿಲ್ಲ.
ಹ್ಞೂ ಹೌದು. ಕಮ್ಮಿ ಅಂದರೆ ಎಷ್ಟಾಗುತ್ತೆ?
ಒಂದು ಚಿಪ್ಪಲ್ಲಿ 39, ಒಂದು ಕಡಿಮೆ.
ಹಾಂ ಹಾಂ ಹಾಂ
ಈ 9 ಚಿಪ್ಪು ಬರೋದು 12, 18, 19, 20 ಇರ್ತವೆ.
9.
ಅದರಲ್ಲಿ 39 ಕಾಯಿ ನಾನು ಬೆಳೆದಿರೋದ್ರಲ್ಲಿ ಜಾಸ್ತಿ ಒಳ್ಳೆ ಗೊನೆ ಇದು 19 ಚಿಪ್ ಬಂದೈತೆ ಅಂತ ಗೊತ್ತು, ನಾನು ಫಿಂಗರ್ಸ್ ಎಲ್ಲ ಎಣಿಸಿಟ್ಕೊಳ್ತೀನಿ.
ಹ್ಞೂ ಹ್ಞೂ
39 ಕಾಯಿ ನಾನು ನೋಡಿದ್ದೀನಿ, ಅದ್ರ ಮೇಲೆ ಬೆಳೆದಿರೋದು ನಾನು ನೋಡಿಲ್ಲ.
ಹ್ಞೂ ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮ್ಮ FarmTVಯ ಕೃಷಿ ಋಷಿ ಅಂಗಳದಲ್ಲಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ಇವತ್ತು ನೀವು ಈ ಒಂದು ಶಿವಪ್ಪ ಅವರ ತೋಟಕ್ಕೆ ಕರ್ಕೊಂಡು ಬಂದಿದ್ದೀರಿ.
ಹೌದು
ಇವರು ವಿಲಿಯಮ್ಸ್ ತಳಿಯ ಬಾಳೆಯನ್ನು ಬೆಳೆದಿದ್ದಾರೆ, ಅದು ಟಿಶ್ಯೂ ಕಲ್ಚರ್ ಬಾಳೆ.
ಹೌದು ಹೌದು
ಈಗ ಅವರು ಒಂದು ಅವರ ಮಾಹಿತಿಯನ್ನು, ಒಂದು ಅವರ ಒಂದು ಅನುಭವವನ್ನು ಹಂಚ್ಕೊಂಡ್ರು ಸರ್. ಯಾವ ರೀತಿ ಅವರು ಈ ವಿಲಿಯಮ್ಸ್ ತಳಿನ ಅವರು ಬೆಳೆದು ಅದರ ಬಗ್ಗೆ ಅದರಿಂದ ಒಂದು ಲಾಭವನ್ನು ಗಳಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಹಂಚ್ಕೊಂಡ್ರು.
ಹೌದು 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 ಹೌದು.
ಬಟ್ ಏನಂತಂದರೆ ಇದು ರೈತರಲ್ಲಿ ಈ ತಳಿಯ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲ.
ಹ್ಞೂ ಹ್ಞೂ
ಇದೊಂಥರ ರೈತರಿಗೆ ಹೊಸ ತಳಿ ಥರ.
ಹಾಂ, ಅಪರಿಚಿತ.
ಸೊ ಈಗ ನಮ್ಮ ವೀಕ್ಷಕರಿಗೆ ಈ ತಳಿ ಬಗ್ಗೆ ಪರಿಚಯ ಮಾಡಿಕೊಡೋಣ ಅಂತ ಸರ್.
ಹ್ಞೂ ಹ್ಞೂ.
ಈಗ ಈ ವಿಲಿಯಮ್ಸ್ ತಳಿಯ ಹಿನ್ನೆಲೆ ಏನು ಸರ್? ಇದರ ಮೂಲ ಯಾವುದು, ಎಲ್ಲಿಂದ ಬಂತು ಸರ್ ಇದು? ಯಾಕಂತಂದ್ರೆ ಇದು ನಮ್ಮ ಭಾರತೀಯ ಒಂದು ಮೂಲದ ತಳಿ ಅಂತ ಏನು ನಮ್ಗೆ ಅನಿಸೋದಿಲ್ಲ.
ಅಲ್ವೇ ಅಲ್ಲ, ಅಲ್ಲ ಅಲ್ಲ.
ಎಲ್ಲಿ ಇದು ಸರ್ ಇದು?
ನೋಡಿ, ಇದು ವಿಲಿಯಮ್ಸ್ ತಳಿ ಇದೆಯಲ್ಲ, ಇದು ಕ್ಯಾವೆಂಡಿಶ್ ಗ್ರೂಪಿಗೆ ಸೇರಿದ್ದು.
ಅಂದರೆ G9 group.
ಅದೇ ಆ G9 group, G9 Cavendish ಅದು.
ಹೌದು, ಕ್ಯಾವೆಂಡಿಶ್ದೆ.
ನೋಡಿ, ಕ್ಯಾವೆಂಡಿಶ್ ಗ್ರೂಪ್ನಲ್ಲಿ ಎರಡು ಟೈಪ್ ಇದೆ.
ಹಾಂ ಸರ್.
ಒಂದೇದು ಡಾರ್ಫ್ ಕ್ಯಾವೆಂಡಿಶ್ ಅಂತಿದೆ, ಇನ್ನೊಂದು ಜೈಂಟ್ ಕ್ಯಾವೆಂಡಿಶ್ ಅಂತ ಬರ್ತದೆ.
ಹೌದು ಹೌದು.
ಅಂದರೆ ಕುಳ್ಳದಾಗಿ ಬೆಳೆಯೋದು, ಎತ್ತರವಾಗಿ ಬೆಳೆಯೋದು ಅಂತೇಳಿ.
ಹಾಂ ಸರ್.
ಡಾರ್ಫ್ ಕ್ಯಾವೆಂಡಿಶ್ನಲ್ಲಿ ತಮಗೆ ಗೊತ್ತಿರ್ಬೋದು, ಮಹಾರಾಷ್ಟ್ರದಲ್ಲಿ ಈ ಬಸ್ರಾಯ್ ಅಂತ ಒಂದು ವೆರೈಟಿ ಇತ್ತು.
ಹಾಂ
ಅದು ಲಾರ್ಜ್ ಸ್ಕೇಲ್ನಲ್ಲಿ ಅದು ಈಗಲೂ ಬೆಳೀತಾ ಇದ್ದಾರೆ ಅಲ್ಲಿ.
ಹೌದು ಸರ್.
ಅದಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು.
ಹ್ಞೂ ಹ್ಞೂ
ಅದು ಡಾರ್ಫ್ ಕ್ಯಾವೆಂಡಿಶ್ ಆಯಿತು. ಅಂದರೆ ತುಂಬ 4ರಿಂದ 5 ಅಡಿ ಎತ್ತರ ಅಷ್ಟೇ ಬಂದ್ಬಿಟ್ಟು ಒಂದು ಗೊನೆ ಕೊಡುತ್ತೆ, ಚಿಕ್ಕ ಗೊನೆ, ಒಂದು 20-25 kg ಗೊನೆ ಕೊಡುತ್ತೆ.
ಹೌದು. ಹ್ಞೂ ಹ್ಞೂ
ಇನ್ನೊಂದು ಜೈಂಟ್ ಕ್ಯಾವೆಂಡಿಶ್ ಅಂದರೆ ಎತ್ತರವಾಗಿ ಬೆಳೆದು ದಷ್ಟಪುಷ್ಟವಾಗಿ ಬೆಳೆದು ದೊಡ್ಡ ಗೊನೆ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
30ರಿಂದ ಹಿಡಿದು 70 kgವರೆಗೂ ಬರುವಂಥ ಜೈಂಟ್ ಕ್ಯಾವೆಂಡಿಶ್ ಇದು.
ಹ್ಞೂ ಹ್ಞೂ
ಅದರಲ್ಲಿ ಯಾವುದಿದೆ ಅಂತಂದರೆ ರೋಬಸ್ಟಾ ಅಂತ ಒಂದಿತ್ತು ಮೊದಲು, ಅದಾದಮೇಲೆ G9 ಅಂತ ಬಂತು, ಮತ್ತು ಜೊತೆ ಜೊತೆಗೆ ವಿಲಿಯಮ್ಸ್ ಅನ್ನೋದು ಬಂದದ್ದು ಈ ಜೈಂಟ್ ಕ್ಯಾವೆಂಡಿಶ್ಗೆ ಸೇರಿದ್ದು, ಜಾತಿಗೆ ಸೇರಿದ್ದು.
ಹೌದು. ಹ್ಞೂ ಹೌದಾ ಸರ್?
ಅದು ಕ್ಯಾವೆಂಡಿಶ್ ಗ್ರೂಪೇ.
ಹ್ಞೂ. ಎಲ್ಲಿ ಅದು ಸರ್ ಇದು?
ಇದು ನೋಡಿ ಮೂಲತಃ ಇಸ್ರೇಲ್ದಿಂದ ಬಂದಿದ್ದು.
ಇಸ್ರೇಲ್ ಮೂಲದ್ದು.
ಇಸ್ರೇಲ್ ಮೂಲ, ಇಸ್ರೇಲ್ನಲ್ಲಿ 1960ರಲ್ಲಿ ಸಹ ಇದು ಪ್ರಚಲಿತವಾಗಿತ್ತು.
ಹೌದು ಸರ್.
ಬೇಕಾದಷ್ಟು ಈಗಲೂ ಇದೆ, ಅಲ್ಲಿ ಸುಮಾರು ಕಡೆ ಬೆಳಿತಾರೆ. ಸೆಂಟ್ರಲ್ ಆಫ್ರಿಕನ್ ಕಂಟ್ರೀಸ್ನಲ್ಲಿ ಬೆಳಿತಾರೆ, ಟ್ರಾಪಿಕಲ್ ಅಮೇರಿಕನ್ ಕಂಟ್ರೀಸ್ನಲ್ಲಿ ಬನಾನಾ ರಿಪಬ್ಲಿಕ್ ಅಂತ ಹೇಳ್ತಾರೆ, ಅಲ್ಲಿ ಸಹ ವಿಲಿಯಮ್ಸನ್ ಲಾರ್ಜ್ ಸ್ಕೇಲ್ನಲ್ಲಿ ಬೆಳೆದ್ಬಿಟ್ಟು ಇವತ್ತು ಯುನೈಟೆಡ್ ಸ್ಟೇಟ್ಸ್ಗೆಲ್ಲ ಅದು ಎಕ್ಸ್ಪೋರ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
ಇದು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ತಳಿನೇ ಇದು.
ಹ್ಞೂ ಹ್ಞೂ. ಈಗ ಸರ್ ಇದು ಈ ತಳಿಯ ಗುಣಲಕ್ಷಣಗಳೇನು ಸರ್? ಗುಣಲಕ್ಷಣಗಳು?
ಅದಕ್ಕಿಂತ ಮೊದಲು ನಾನು ಕಂಪೇರಿಟಿವ್ ಆಗಿ ಹೇಳ್ತೇನೆ ನೋಡಿ.
ಹೌದು, ಅಂದ್ರೆ G9 ಅಥವಾ G9.
ನಮ್ಮ ದೇಶದಲ್ಲಿ G9ಗೂ ಮತ್ತು ವಿಲಿಯಮ್ಸ್ಗೂ ಕಂಪೇರ್ ಮಾಡಿದಾಗ ಹೋಲಿಕೆ ನೋಡಿ ತುಂಬ ಡಿಫ್ರೆನ್ಸ್ ಇದೆ ನೋಡಿ.
ಹೌದು, ಹೋಲಿಕೆ ಮಾಡಿದಾಗ.
G9 ಇದೆ ಅಲ್ಲ, ಇದರಷ್ಟು ರೋಬಸ್ಟ್ ಆಗಿರಲ್ಲ ಇದು.
ಹ್ಞೂ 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 ಹೌದು
ತಾವು ನೋಡಿ ಇದು ಬುಡ ಇರ್ತದಲ್ಲ, ಅದರ ಬೊಡ್ಡೆ ಅಂತ ನಾವು ಹೇಳ್ತೇವಲ್ಲ, ಸೂಡೋ ಸ್ಟೆಮ್ಮು ತುಂಬ ದಪ್ಪ ಇರ್ತದೆ, ಇಷ್ಟಿಷ್ಟು ದಪ್ಪ ದಪ್ಪ ಇರ್ತದೆ.
ಹೌದು ಸರ್. ಹ್ಞೂ.
ಸುಮಾರು ಒಂದು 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 ಕಾಲು ಅಡಿ ಅಥವಾ 1.5 ಅಡಿಯಷ್ಟು ದಪ್ಪದವಾದ ಅಗಲವಾಗಿದ್ದು ಡೈಮೀಟರ್ ಇರುವಂಥ ಒಂದು ದೊಡ್ಡ ಕಾಂಡ ಆಗುತ್ತೆ.
ದಪ್ಪ ಒಂದು, ಹೌದು, ಕಾಂಡ ಬರುತ್ತೆ. ಹಾಂ ಸರ್.
ಮತ್ತು ಇದು G9ಗಿಂತ ಮೇಲೆ ಹೋಗುತ್ತೆ, ಸುಮಾರಾಗುತ್ತೆ.
ಎತ್ತರ ಕೂಡ ಜಾಸ್ತಿ.
ಸುಮಾರು ಎವರೇಜ್ ನೋಡಿ ರೆಗ್ಯುಲರ್ ಸ್ಪೇಸಿಂಗ್ನಲ್ಲಿ ಕೊಟ್ಟಾಗ ಇದೊಂದು 10ರಿಂದ 12 ಅಡಿ 13 ಅಡಿಗೆಲ್ಲ ಹೋಗುತ್ತೆ.
ಹ್ಞೂ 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 ಹ್ಞೂ.
ಅದು G9 ಅಷ್ಟು ಹೋಗಲ್ಲ.
ಹೌದು
G9 ಸ್ವಲ್ಪ ಇದು ಕಂಪೇರಿಟಿವ್ ಇದಕ್ಕಿಂತ ಕಡಿಮೆ ಇರ್ತದೆ, ಮತ್ತು ಇದರಷ್ಟು ವಿಗರು ಇರಲ್ಲ ಅದರಲ್ಲಿ G9.
ಹೌದು.
ಅದರಿಂದ ನೋಡಿ ಇದು ತೀರಾ ಎತ್ತರವಾಗಿ ಬೆಳೆದ್ಬಿಟ್ಟು ಮತ್ತು ಇದು G9ಕ್ಕಿಂತ 1 or 2 months ಜಾಸ್ತಿ ತಗೊಳುತ್ತೆ ಟೈಮು, ಅವಧಿನೂ ಸಹ ಜಾಸ್ತಿ ತಗೊಳುತ್ತೆ ಜಾಸ್ತಿ.
ಟೈಮ್ ಕೂಡ, ಅವಧಿ ಕೂಡ ಜಾಸ್ತಿ ತಗೊಳುತ್ತೆ.
ಯಾಕಂದರೆ ದೊಡ್ಡ ಗಿಡ ಎತ್ತರವಾಗಿ ಬೆಳಿಬೇಕು, ಅವಧಿನೂ ಜಾಸ್ತಿ ತಗೊಳ್ತಿದೆ.
ಹೌದು.
ಅದರಿಂದ ಇದು ಅದರಷ್ಟು ಪಾಪ್ಯುಲರ್ ಆಗಲಿಲ್ಲ ನಮ್ಮ ದೇಶದಲ್ಲಿ G9.
ಹ್ಞೂ ಹ್ಞೂ ಹ್ಞೂ. ಅಂದರೆ ಸರ್ ಈಗ ಅದ್ರದ್ದು G9 ಗೊನೆ ಮತ್ತು ಈ ವಿಲಿಯಮ್ಸ್ ಗೊನೆಗೆ ಹೋಲಿಕೆ ಮಾಡಿದಾಗ ಈ ಎರಡರದ್ದು ಹೋಲಿಕೆ ಹೇಗಿದೆ ಅಂತ?
ಹೌದು, ಹೋಲಿಕೆ ನೋಡ, ಎವರೇಜ್ ಆಗಿ ಎವರೇಜ್ ಕಲ್ಟಿವೇಷನ್ನಲ್ಲಿ ಇದು ವಿಲಿಯಮ್ಸದ್ದು ಗೊನೆ ದೊಡ್ಡದಿರ್ತದೆ, ದೊಡ್ಡ ದೊಡ್ಡ ಗೊನೆ ಇರ್ತದೆ.
ಹಾಂ ಸರ್. ದೊಡ್ಡದು ಬರುತ್ತೆ ಅಂದರೆ. ಹಾಂ ಸರ್.
ಕನಿಷ್ಠ ಏನಿಲ್ಲ ಅಂದರೆ ಎವರೇಜ್ ಲೋಯರ್ ಲಿಮಿಟೇ ಒಂದು 45ರಿಂದ 50 kg ಇರ್ತದೆ.
ಹೋ ಹೋ ಹೋ.
ಆದರೆ ಅಲ್ಲೇ ಕಡಿಮೆ ಇರ್ತದೆ, ಅಲ್ಲಿ 35ರಿಂದ 40 kg ಇರ್ತದೆ.
ಹೌದು.
ಮತ್ತು ಅದು ಮಾರ್ಕೆಟಿಗೆ ಇಲ್ಲಿ ಮಾಡೋಕ್ಕೆ ನಮ್ಮ ಭಾಗದಲ್ಲಿ ಅದು ಕನ್ವೀನಿಯೆಂಟ್ ಆಗಿದೆ ಅಂತ ತಿಳ್ಕೊಂಡು, ಮತ್ತು ಹೈಟು ಕಡಿಮೆ ಇರೋದ್ರಿಂದ ಮತ್ತು ಒಂದು 11ರಿಂದ 12 ತಿಂಗಳಿಗೆ ಕಟಾವಿಗೂ ಬರ್ತದೆ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಜಾಸ್ತಿ ತಗೊಳ್ತದೆ ಟೈಮ್.
ಹ್ಞೂ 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 ಹ್ಞೂ.
FarmTV ವೀಕ್ಷಕ ರೈತರ ಬೆಳೆ ರಕ್ಷಣೆ ಈಗ ಹಿಂದೆಂದಿಗಿಂತ ಸುಲಭ, ಸರಳ, ಸುರಕ್ಷಿತ. Shramajeevi ಯಿಂದ ಸೂಕ್ಷ್ಮ ಪೋಷಕಾಂಶ, ಸೂಕ್ಷ್ಮಾಣುಜೀವಿ ಮತ್ತು ಬೇರುವರ್ಧಕಗಳು. ಕಾಳುಮೆಣಸು ಸೊರಗು ರೋಗ ತಡೆಗೆ ಟ್ರೈಕೋಡರ್ಮಾ ಸೂಡೋಮೊನಾಸ್. ಸಮೃದ್ಧ ಬೆಳವಣಿಗೆ, ರೋಗ ನಿರೋಧಕ ಶಕ್ತಿಗೆ IISR pepper special. Cocoa ಗಿಡಗಳ ಆರೋಗ್ಯಕ್ಕೆ ಜಿಂಕ್ ಸಲ್ಫೇಟ್ ಮತ್ತು ಫೆರಸ್ ಸಲ್ಫೇಟ್. ಅಡಿಕೆ ಹಿಡಿಮುಂಡಿಗೆ ನಿರ್ವಹಣೆಗೆ ರೂಟ್ ಪವರ್, ಜಿಂಕ್ ಮತ್ತು ಬೋರಾನ್. ಖಚಿತ ಗುಣಮಟ್ಟ, ಪ್ರಾಮಾಣಿಕ ಬೆಲೆ, ನಿರಂತರ ಸಲಹಾ ಸೇವೆ. ನಮ್ಮಿಂದಲೇ ಖರೀದಿಸಿ, ನಮ್ಮ ಬದ್ಧತೆಯ ಸೇವೆಗೆ ಬೆಂಬಲ ನೀಡಿ.
ಭಾರತದ ಅತ್ಯುತ್ತಮ ತೋಟಗಾರಿಕೆ ಎಕ್ಸ್ಪೋ ಅನುಭವಿಸಿ ಹಾರ್ಟಿಕನೆಕ್ಟ್ ಇಂಡಿಯಾ 2025 ಸೆಪ್ಟೆಂಬರ್ 25ರಿಂದ 27ರವರೆಗೆ ಬೆಂಗಳೂರು. ಸಾವಿರಾರು ಬೆಳೆಗಾರರು, ಅಗ್ರಿಟೆಕ್ ಉದ್ಯಮಿಗಳು ಮತ್ತು ಉದ್ಯಮದ ತಜ್ಞರೊಂದಿಗೆ ಸೇರಿ ಪ್ರದರ್ಶನ, ಶಕ್ತಿಯುತ ನೆಟ್ವರ್ಕಿಂಗ್ ಮತ್ತು ಆಳವಾದ ಸಮ್ಮೇಳನಗಳ ಮೂಲಕ ಅವಕಾಶಗಳನ್ನ ಅನ್ಲಾಕ್ ಮಾಡಿ. ಇಂದೇ ಉಚಿತವಾಗಿ ನೋಂದಣಿ ಮಾಡಿ ಹಾರ್ಟಿಕನೆಕ್ಟ್ ಇಂಡಿಯಾ ಎಕ್ಸ್ಪೋದಲ್ಲಿ ನಮ್ಮ ಜೊತೆ ಸೇರಿ ಸೆಪ್ಟೆಂಬರ್ 25ರಿಂದ 27, 2025.
ಗ್ರೀನ್ ಪ್ಲಾಸ್ಟ್ ISI ಪ್ರಮಾಣೀಕೃತ ಪರಿಶುದ್ಧ HDPE Jio membrane pond ಲೈನರ್ಗಳು ಕೃಷಿ ಹೊಂಡ, ಕೆರೆ, ಕಾಲುವೆ, ಮೀನುಕೊಳ, ಸ್ಪಿರುಲಿನಾ ಹೊಂಡಗಳಿಗೆ ಬೇಕಾದ ಆಕಾರ ಮತ್ತು ವಿಸ್ತೀರ್ಣಗಳಲ್ಲಿ ಸರ್ಕಾರದ ಸಬ್ಸಿಡಿ ಯೋಜನೆಯಡಿ ಲಭ್ಯ. 100% ಪುನರ್ಬಳಕೆ, ಯುವಿ ಮತ್ತು ಒಡಕು ನಿರೋಧಕ, ಪಕ್ಕಾ ಜೋಡಣೆ, 5 ವರ್ಷಗಳ ಲಿಖಿತ ವಾರಂಟಿ. ಗ್ರೀನ್ ಪ್ಲಾಸ್ಟ್. ಸಮೃದ್ಧ ಸಾವಯವ ಗೊಬ್ಬರ, ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ. ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
ಈಗ ಈ ವಿಲಿಯಮ್ಸ್ ತಳಿಯ ಬಾಳೆ ತಳಿಯ ನಮ್ಮ ಭಾರತದಲ್ಲಾಯಿತು ಅಥವಾ ನಮ್ಮ ಕರ್ನಾಟಕದಲ್ಲಾಯಿತು, ಇದರ ಒಂದು ವಿಸ್ತೀರ್ಣ ಇರಬಹುದು ಅಥವಾ ಉತ್ಪಾದನೆ, ಅದರ ಸ್ಥಿತಿಗತಿ ಹೇಗಿದೆ ಸರ್ ಇವಾಗ?
ನೋಡಿ, ಅಂದರೆ ಇದು G9ನಷ್ಟು ವಿಸ್ತಾರವಾದ ಪ್ರದೇಶದಲ್ಲಿ ಇಲ್ಲ.
ಹ್ಮ್ ಹ್ಮ್
ಅದು ಯಾಕಂದರೆ ಅದರದ್ದೇ ಒಂದು ಕೆಲವು ಲಾಭಾಂಶಗಳಿದೆಯಲ್ಲ, ಅದ್ರ ಪ್ರಕಾರ ಅದು ಭಾಳ ಜನ ಅದನ್ನೇ ಬೆಳೀತಾರೆ. ಮತ್ತು ಇನ್ನೊಂದು ನೋಡಿ, ಟಿಶ್ಯೂ ಕಲ್ಚರ್ ಕಂಪ್ನಿಯವರು ಆ G9 ವೆರೈಟಿನೇ ಜಾಸ್ತಿ ಮಲ್ಟಿಪ್ಲೈ ಮಾಡಿಬಿಟ್ಟು ರೈತರಿಗೆ ಒದಗಿಸ್ತಾ ಇದ್ದಾರೆ.
ಹ್ಮ್ ಹೌದು ಹೌದು.
ಅದು ಸಹ ತುಂಬ ಇಂಪಾರ್ಟೆಂಟ್ ಇದೆ. ಈಗ ನೋಡಿ, ಯಾರಿಗೋ ವಿಲಿಯಮ್ಸ್ಗೆ ಬೇಕಂತ ಆರ್ಡರ್ ಕೊಟ್ಟರು ಎಲ್ಲ ಕಂಪ್ನಿಯವರಲ್ಲಿ ಇದಿಲ್ಲ, ಈಗ ಲಭ್ಯತೆ ಇಲ್ಲ.
ಹ್ಮ್ ಹ್ಮ್ ಹೌದು. ಅಂದರೆ ಅದರ ಒಂದು ಹೌದು.
ಕೆಲವೊಂದು ಕಂಪ್ನಿ ಅದೇ ನೋಡಿ, GLBT ಕಂಪ್ನಿಯವರು ಅವ್ರ ಹತ್ರ ಇದಿದೆ, ಬೇರೆ ಕಂಪ್ನಿಯವ್ರ ಹತ್ರ ನಾನು ಕಂಡಿಲ್ಲ ಇದನ್ನ ಈಗ ಸದ್ಯ, ಮುಂದೆ ಮಾಡ್ಬೋದೇನೋ.
ಹ್ಮ್ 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 ಹೌದು
ಅದರಿಂದ ಇದು ಲಭ್ಯತೆಯೂ ಸಹ ಕಡಿಮೆ ಇದೆ.
ಹೌದು.
ಲಭ್ಯತೆ ಅಗೇನ್ ಮತ್ತೆ ಅದು ಎದಕ್ಕೆ ಲಿಂಕ್ ಆಗಿರ್ತದೆ ಅಂದರೆ ಆದರೆ ಡಿಮಾಂಡಿಗೆ ಲಿಂಕ್ ಆಗಿರ್ತದೆ.
ಡಿಮಾಂಡಿಗೆ, ಅದ್ರ ಬೇಡಿಕೆ ಎಷ್ಟಿದೆ ಅಂತ ಅನ್ನೋದು.
ನೋಡಿ, ಅದ್ರ ಬೇಡಿಕೆ ಎಷ್ಟಿದೆ ಅದಕ್ಕೆ ಲಿಂಕ್ ಆಗಿರ್ತದೆ. ಬಟ್ ನಾವಿಲ್ಲಿ ಶಿವಪ್ಪನವ್ರದ್ದು ಎಫರ್ಟ್ ಮಾಡಿ ಅವ್ರು ನೋಡಿದಾಗ ಇದು ಹೈಲಿ ಮಾರ್ಕೆಟಬಲ್ ವೆರೈಟಿ.
ಹೌದು ಹೌದು.
ಅವ್ರು ತುಂಬ ಎಫರ್ಟ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ಗೊನೆ ಇದೆ.
ಹ್ಮ್ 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 ಹೌದು.
ಮತ್ತು ಎಲ್ಲ ರೀತಿಯಿಂದ ಇದು G9ಕ್ಕಿಂತ ಕ್ವಾಲಿಟಿಯಲ್ಲಿ ಆಗಲಿ, ಗಾತ್ರದಲ್ಲಾಗಲಿ, ಶೇಪು ಎಲ್ಲದರಲ್ಲಿನೂ G9ಗೆ ಕಾಂಪಿಟೇಷನ್ ಮಾಡೋ ರೀತಿಯಲ್ಲಿದೆ ಇದು, ಚೆನ್ನಾಗಿದೆ.
ಹ್ಮ್ ಹ್ಮ್
ಮತ್ತು ಅದರಿಂದ ಮತ್ತು ಇದಕ್ಕೆ ಇವು ಒಂದೊಂದು ಗೊನೆಗಳು ಇಲ್ಲೇ 60-70 kg ಇಲ್ಲಿ ಸರಾಸರಿ ಈಲ್ಡ್ ನನ್ನ ಪ್ರಕಾರ ಒಂದು 50ರಿಂದ 70 kg, 70 kgವರೆಗೂ ಹೋಗುತ್ತೆ ಅನ್ಸುತ್ತೆ ಇಲ್ಲಿ.
ಹೌದು ಹೌದು.
ಅದು G9ನಲ್ಲಿ ಅಷ್ಟು ಬರಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ ಅದರಲ್ಲಿ.
ಹ್ಮ್ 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 ಹ್ಮ್
ಅದರಿಂದ ಇದು ನೋಡಿ, ಸ್ವಲ್ಪ ಎಫರ್ಟ್ ಮಾಡಿದರೆ ಇಷ್ಟಪಟ್ಟವರು ಇದನ್ನು ಬೆಳಿಬೋದಾಗಿದೆ.
ಹ್ಮ್
ಅದು ಅವರೇನು ಅದರಿಂದ ರಿಪೆಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಕಾದಷ್ಟು ಈಲ್ಡು ಜಾಸ್ತಿ ಆಗುತ್ತೆ, ಇನ್ಕಮ್ಮು ಸಹ ಇದರಲ್ಲಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಅವಧಿ ಒಂಚೂರು 1 or 2 months ಜಾಸ್ತಿ ತೊಗೊಂಡ್ರು ಸಹ ಈಲ್ಡ್ ಜಾಸ್ತಿ ಬರ್ತದೆ, ಕಂಪೆನ್ಸೇಟ್ ಆಗಿಬಿಡ್ತದೆ.
ಹೌದು.
ಅದರಿಂದ ಮತ್ತು ಇದಕ್ಕೇನಂತಂದರೆ ಈ ಬುಡಾನೇ ಒಂಥರ ಕಂಬವಾಗಿ ಇರೋದ್ರಿಂದ, ದಪ್ಪವಾಗಿರೋದ್ರಿಂದ, ಬೊಡ್ಡೆ ದಪ್ಪವಾಗಿರೋದ್ರಿಂದ ಅದರಷ್ಟು ವೀಕ್ ಇರಲ್ಲ.
ಹಾಂ ಹೌದು. G9
G9ಗೆ ಸಪೋರ್ಟ್ ಗಿಪೋರ್ಟ್ ತಕ್ಷಣ ಕೊಡಬೇಕಾಗುತ್ತೆ. ಆದರೆ ಇದು ಗಟ್ಟಿಯಾಗಿರೋದ್ರಿಂದ ಇವನ್ನ ಈ ಪಟ್ಟಿ ಇರ್ತದೆ, ಬೇಲ್ಪಟ್ಟಿ ನಾವು ಕಟ್ತೇವೆ ನೋಡಿ, ಆ ಬೇಲ್ಪಟ್ಟಿನೇ ಸಾಕು ಇದಕ್ಕೆ.
ಹೌದು ಹೌದೌದು. ಬಟ್ ಹೌದೌದು.
ತನ್ನದೇ ಆದ ಒಂದು ದೃಢತೆ ಪ್ಲಸ್ ಬೇಲ್ಪಟ್ಟಿ ಇಷ್ಟು ಸಾಕು, ಗಿಡ ಬೀಳಲ್ಲ.
ಹ್ಞೂ ಹ್ಞೂ ಹೌದು.
ಅಷ್ಟು ನೋಡಿ 60-70 kg ಗೊನೆಯನ್ನು ತಡ್ಕೊಳ್ಳೋ ಶಕ್ತಿ ಆ ಸೂಡೋಸ್ಟೆಮ್ಮಿಗೆ ಇದರಲ್ಲಿ ಕಂಬ ನಿಂತಂಗೆ ನಿಂತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಒಂದು ಒಂದು ದೊಡ್ಡ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ಇಲ್ಲಿ.
ಹೌದು ಸರ್. ಈಗ ಹಂಗಂತಂದ್ರೆ ಈ ವಿಲಿಯಮ್ಸ್ ಬೆಳೆಯೋ ರೈತರು ಬಹಳ ಬೆರಳೆಣಿಕೆ ಎಷ್ಟು ಅಂತ ಮಾತ್ರನೇ ಹೇಳ್ಬೋದು ಸರ್.
ಹೌದು ಹೌದು. ಬಟ್ ಇಲ್ಲಿ ನೋಡಿ ಶಿವಪ್ಪನವ್ರ ತೋಟ ನೋಡಿ, ಅವ್ರದ್ದು ಎಕ್ಸ್ಪೀರಿಯನ್ಸ್ ಇವ್ರದೆಲ್ಲ ನೋಡಿದರೆ ನಾವು ಬೆಳಿತೇವಂತ ಈಗ ಜನ ಹಾತೊರಿತಾರೆ.
ಹೌದು ಹೌದು ಸರ್. ಹೌದು ಸರ್.
ಆದ್ದರಿಂದ
ಈಗ ಅದೇ ನೋಡ್ತಾ ಇದ್ದೆ ಸರ್, ಇಲ್ಲಿ G9ಗೆ ಹೋಲಿಕೆ ಮಾಡಿದಾಗ ಒಳ್ಳೆ ಗೊನೆ ಬಂದಿದೆ, ಒಳ್ಳೆ ಗೊನೆ ಉದ್ದ ಆಯಿತು, ಅದರ ತೂಕ ಆಯಿತು, ಚಿಪ್ಪುಗಳ ಸಂಖ್ಯೆ ಆಯಿತು, ಎಲ್ಲ ಚೆನ್ನಾಗಿದೆ.
ಹೌದು ಹೌದು ಹೌದು.
ಇದು G9ಗೆ ಹೋಲಿಕೆ ಮಾಡಿದಾಗ ಇಷ್ಟೆಲ್ಲ ಒಳ್ಳೆ ಗುಣಲಕ್ಷಣಗಳು ಇದ್ದಾಗೂ ಸಹ ಇದು ಯಾಕೆ ಒಂದು ರೈತರಲ್ಲಿ ಜನಪ್ರಿಯವಾಗಲಿಲ್ಲ?
ಹ್ಞೂ ಹ್ಞೂ ಅದೇ ನಾನು ಈಗಾಗಲೇ ಹೇಳಿದ್ದು ಅದೇ ನೋಡಿ, ಹೈಟು ಜಾಸ್ತಿ ಹೋಗುತ್ತೆ ಇದು, ಜಾಸ್ತಿ 1 or 2 months ಜಾಸ್ತಿನೂ ತಗೊಳುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ.
ಮುಖ್ಯ ಕಾರಣ ಏನು ಸರ್? ಹೌದು.
ಹಾಂ ಹಾಂ ಬರ್ತದೆ.
ಹ್ಞೂ ಸರ್.
ಇನ್ನು ಈ ಬಟ್ ಇವೆರಡನೇ ಸ್ವಲ್ಪ ನೆಗೆಟಿವ್ ಅಂತ ನೀವು ಕನ್ಸಿಡರ್ ಮಾಡಿದರೆ ಪಾಸಿಟಿವ್ ಜಾಸ್ತಿ ಇವೆ ಇದರಲ್ಲಿ.
ಹೌದು.
ಆದರೆ ಜನರಿಗೆ ಏನು ಗೊತ್ತಾ, ಅದಕ್ಕೆ ಯಾಕೋ ಅದರಿಂದ ಬಿದ್ದಿದ್ದಾರೆ.
ಹ್ಞೂ.
ಮುಖ್ಯವಾಗಿ ಅದಕ್ಕೆ ಕಾರಣ ಅಂತಂದರೆ ಪಾಪ್ಯುಲರ್ ಆಗದೇ ಇರೋ ಕಾರಣ ಅಂದರೆ ಅದು ಸರಿಯಾದ ಅದರ ಟಿಶ್ಯೂ ಕಲ್ಚರ್ ಪ್ಲ್ಯಾಂಟ್ಸ್ ಇವೆಲ್ಲ ಅದ್ರ ಲಭ್ಯತೆ ಸಹ ಇಲ್ಲ.
ಲಭ್ಯತೆ ಇಲ್ಲ ಅಂತ.
ಆ ಲಭ್ಯತೆ ಒದಗಿಸಿದ್ದೇ ಆದರೆ ಟಿಶ್ಯೂ ಕಲ್ಚರ್ ಕಂಪ್ನಿಯವರು ಆ ಲಭ್ಯತೆಯನ್ನು ಮಾಡಿದ್ದೇ ಆದರೆ ರೈತರು ಮುಂದೆ ಬರ್ತಾರಂತ ನನಗನ್ನಿಸ್ತದೆ.
ಹೌದು. ಹ್ಞೂ.
ಯಾಕಂದರೆ ಇದನ್ನು ಇಂಥದ್ದೊಂದು ತೋಟ ನೋಡಿ, ಇಂಥದ್ದೊಂದು ಪರ್ಫಾರ್ಮೆನ್ಸ್ ನೋಡಿ, ಯಾಕೆ ಯಾರಿಗೆ ಬೆಳೆಯೋಕೆ ಮನಸ್ಸು ಬರಲ್ಲ ಹೇಳಿ? ಇದನ್ನು ಬೆಳೀತಾರೆ ನೋಡಿ, ಎಷ್ಟು ಚೆನ್ನಾಗಿವೆ ಎಲ್ಲ ಹುಣ್ಣುಗಳು ಯೂನಿಫಾರ್ಮ್ ಆಗಿವೆ, ಎಲ್ಲ ಸಿಲಿಂಡ್ರಿಕಲ್ ಟೈಪ್ ಆಗಿವೆ ನೋಡಿ, ಮತ್ತು ಚೆನ್ನಾಗಿದೆ.
ಹೌದು.
ಮತ್ತು ಇದು ಇವರು ಶಿವಪ್ಪನವರು ಹೇಳಿದಾಗೆ ಮಾರ್ಕೆಟ್ನಲ್ಲಿ ಒಳ್ಳೆ ಡಿಮಾಂಡ್ ಇದೆ ಇದಕ್ಕೆ, ಯಾವುದು ರಿಜೆಕ್ಟ್ ಆಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ. ಹೌದು ಹೌದು.
ಇವನ್ ಮೇಲ್ಭಾಗದಲ್ಲಿರುವ ಚಿಪ್ ಇದೆ ಅಲ್ಲ, ಅದು ಕೆಲವು ಸದ್ಯಕ್ಕೆ G9ನಲ್ಲಿ ಅದನ್ನು ಕೆಲವು ಕಂಪ್ನಿಯವರು ಅದನ್ನು ತಗೊಳ್ಳಲ್ಲ, ಮೇಲೆ ತೀರಾ ಉದ್ದುದಾಯಿತು, ಇಷ್ಟು ಸುದ್ದಾಯಿತು, 9 ಅಂಗ್ಲಾಯಿತು, 12 ಅಂಗ್ಲಾಯಿತು ಅಂತ ಹೇಳ್ತಾರೆ.
ಹೌದು ಸರ್. ಹೌದು.
ಇದರಲ್ಲಿ ಅಂಥದ್ದು ಏನಿಲ್ಲ. ಇದರಲ್ಲಿ ಮೇಲ್ಭಾಗದ ಇರೋದು ಅತೀ ಏನು ದೊಡ್ಡದಿಲ್ಲ, ಇದು ಅಕ್ಸೆಪ್ಟಬಲ್ ಇದೆ.
ಹ್ಞೂ ಹ್ಞೂ.
ಅದರಿಂದ ಇದಕ್ಕೆ ಸ್ವಲ್ಪ ಡಿಮಾಂಡ್ ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾದ ಒಂದು ಪ್ರಯತ್ನ ಮಾಡಿದರೆ ಡಿಮಾಂಡ್ ಉಂಟಾಗುತ್ತೆ, ರೈತರಿಗೆ ಒಳ್ಳೇದಾಗುತ್ತೆ, ಮಾಡಬೇಕು ಅದನ್ನ. ಇದು ಯಾವ್ದು ನನಗೇನಿಸ್ತದೆ, ಇದು ಒಂಥರ ಮಿಸ್ಸಿಂಗ್ ಲಿಂಕ್ ಅನಿಸ್ತದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇಷ್ಟೆಲ್ಲ ಚೆನ್ನಾಗಿರೋ ತಳಿ ಯಾಕೆ ಅದು ಪಾಪ್ಯುಲರ್ ಆಗಲಿಲ್ಲ ಅಂದರೆ ಏನೋ ಒಂದು ಯಾವುದೋ ಒಂದು ಪಾಯಿಂಟಲ್ಲಿ ಮಿಸ್ ಹೊಡೆದಿದೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಮಿಸ್ಸಿಂಗ್ ಲಿಂಕ್ ಆಗಿದೆ.
ಹೌದೌದು.
ಆ ಮಿಸ್ಸಿಂಗ್ ಲಿಂಕ್ ನಾವು ಬ್ರಿಡ್ಜ್ ಮಾಡಿದರೆ ಇದು ಪಾಪ್ಯುಲರ್ ಆಗುತ್ತೆ, ಖಂಡಿತ ಆಗುತ್ತೆ, ಅದರಲ್ಲಿ ಯಾವ ಡೌಟು ಇಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹೌದು. ಈಗ ಸರ್, ಈಗ ಈ ತಳಿಗೆ ಈ ವಿದೇಶಕ್ಕೆ ರಫ್ತು ಮಾಡುವಂತಹ ಗುಣಲಕ್ಷಣಗಳು ಇದಾವ?
ಹಾಂ, ಖಂಡಿತ ಇದೆ. ಹೇಳ್ತೀನಿ ಕೇಳಿ ನೋಡಿ, ಇಸ್ರೇಲ್ದಲ್ಲಿ ಬೆಳೆದಿರೋ ಅಂತ ಹೇಳಿದ್ರಲ್ಲ, ಇಸ್ರೇಲ್ದವ್ರು ಏನು ಅವರೇ ತಿಂತಾರ?
ಹೌದು. ಹೌದು.
ಇಸ್ರೇಲ್ದವ್ರು ಯುರೋಪಿಗಾಗಿ ಅದನ್ನು ಎಕ್ಸ್ಪೋರ್ಟ್ ಮಾಡೋಕ್ಕಾಗಿ ಬೆಳೆದಿದ್ರು ಅವರು.
ಹೌದು ಹೌದು.
ಯುರೋಪಿಗೆಲ್ಲ ಮೇನ್ ಲ್ಯಾಂಡ್ ಯುರೋಪಿಗೆ ಎಲ್ಲ ಯುರೋಪಿಯನ್ ಕಂಟ್ರೀಸು ಎಲ್ಲ ಕಡೆ ಹೋಗ್ತಾ ಇತ್ತು ಅದು. ಅದು ಇದು ಅಕ್ಸೆಪ್ಟಬಲ್ ವೆರೈಟಿ ಇದೆ, ಚೆನ್ನಾಗಿದೆ ಹೇಳ್ತೀನಿ ಕೇಳಿ, ವೆರಿ ಗುಡ್ ವೆರೈಟಿ.
ಹ್ಞೂ ಹ್ಞೂ. ಹ್ಞೂ.
ಮತ್ತು ಒಂದು ಕನ್ಸ್ಯೂಮರ್ಸ್ ಪ್ರಿಫರೆನ್ಸ್ ಇದೆ ಇದಕ್ಕೆ, ಒಳ್ಳೆ ಕ್ವಾಲಿಟಿ ಫ್ರೂಟ್ ಆಗುತ್ತೆ, ಟೇಸ್ಟ್ ಇದೆ, ಎಲ್ಲ ಇದೆ ಇದಕ್ಕೆ. ಇದಕ್ಕೆ ನನ್ನ ಪ್ರಕಾರ ಇದು ಪಾಪ್ಯುಲರ್ ಆಗದೇ ಇರೋಕೆ ನಾನು ಹೇಳಿದಂಥ 1 or 2 reasons ಇದೆ ಅಷ್ಟೇ.
ಹ್ಮ್ ಹ್ಮ್
ಬಟ್ ಅವೇನೇ ಅಡಚಣೆ ಅಂತ ಹೇಳಾರೆ ನಾನು, ಅವೇನು ನಿವಾರಿಸ್ಬಿಟ್ರೆ ಇದು ಖಂಡಿತ ಇದು ಪಾಪ್ಯುಲರ್ ಆಗುತ್ತೆ ವಿಲಿಯಮ್ಸ್. ಈ ತಾವು ಈಗ ತಮ್ಮ FarmTV ವತಿಯಿಂದ ಈ ಪ್ರೋಗ್ರಾಮ್ ಮಾಡಿದ್ರಲ್ಲ, ಇದು ನೋಡಿದ್ರೆ ಎಷ್ಟೋ ಜನ ನಾವು ಈ ವಿಲಿಯಮ್ಸನ್ನು ಬೆಳೆಯೋಣ ಅಂತೇಳಿ ಮುಂದೆ ಬಂದರೂ ಬರ್ತಾರೆ.
ಗೊತ್ತಾಗುತ್ತೆ ಅವರು.
ಯಾಕೆ ಬರಲಿಕ್ಕಿಲ್ಲ, ಬರ್ತಾರೆ
ಹೌದು ಹೌದು ಸರ್. ಇವಾಗ ಈಗ ನೀವು G9ಗೆ ಹೋಲಿಕೆ ಮಾಡಿದಾಗ ಒಳ್ಳೆಯ ಗುಣಲಕ್ಷಣಗಳು ಇದರಲ್ಲಿದೆ ಮತ್ತು ಒಳ್ಳೆಯ ಇಳುವರಿ ಬರುತ್ತೆ.
ಖಂಡಿತ.
ಹಾಗಾಗಿ ರೈತರು ಹೆಚ್ಚಾನು ಹೆಚ್ಚಾಗಿ ಈ ತಳಿಗೆ ಒಂದು ಪರಿವರ್ತನೆ ಆಗುವುದು ಒಳ್ಳೆಯದು ಅಂತೀರ? ಅದಕ್ಕೆ ನಿಮ್ಮ ಸಜೆಷನ್ ಏನು?
ಖಂಡಿತ ಹೇಳ್ತೀನಿ ಕೇಳಿ ನೋಡಿ. ನಾನು ಈಗಾಗಲೇ ಹೇಳಿದಲ್ಲ, ಇದು ಗಿಡದ ಈ ಸೋಡೋಸೆಮಟ್ ದೃಢತೆಯೂ ಜಾಸ್ತಿ ಇದೆ.
ಹ್ಮ್ ಹ್ಮ್
ಇದಕ್ಕೇನು ಕೋಲು ನೀಲಗಿರಿ ಕಡ್ಡಿ ಇವತ್ತು 2 ಕಡ್ಡಿ ತರಬೇಕಾಗುತ್ತೆ.
ಹೌದು.
2 ಕಡ್ಡಿ ಅಂದರೆ ಎಷ್ಟಾಯಿತು, ಅದೇನೇ ಒಂದು 60-70 ರೂಪಾಯಿ ಆಗುತ್ತೆ. ಇಲ್ಲಿ ಬೇಲ್ಪಟ್ಟಿ ಒಂದು 10-15 ರೂಪಾಯಿದಲ್ಲೇ ಇದು ಮುಗಿದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಗಿಡದಿಂದ ಆ ಗಿಡದಿಂದ ವೇಟು ಒಂದಕ್ಕೊಂದು ಕೌಂಟ್ರ್ ಆಗುತ್ತೆ ಇಲ್ಲಿ.
ಹೌದೌದು. ಅಂದರೆ ಸರ್ ಅದನ್ನು ಹೇಳ್ತಿದ್ರು ಪಟ್ಟಿ ಖರ್ಚು.
ಅದರಿಂದ ನೋಡಿ ನೋಡಿ ಇಡೀ ಇಷ್ಟು ತೋಟದಲ್ಲಿ ಒಂದೇ ಒಂದು ಗಿಡ ಬಗ್ಗಿಲ್ಲ, ಒಂದೇ ಒಂದು ಗಿಡ ಬಿದ್ದಿಲ್ಲ.
ಹ್ಮ್
ಮತ್ತು ಎಷ್ಟು ಚೆನ್ನಾಗಿ ನಿಂತಿವೆ. ಈ ಬೇಲ್ಪಟ್ಟಿ ಒಂದಕ್ಕೊಂದು ಆಸರೆ ಆಗಿದೆ.
ಹೌದು.
ಅದರಿಂದ ಅದು ಉಳಿತಾಯ ಆಗುತ್ತೆ. ನೋಡಿ, ಅದನ್ನು ಮಾಡ್ಬೋದು.
ಅಂದರೆ ನೀವು ಆ ಕೋಲು ಆಧಾರಕ್ಕೆ ಕೋಲು ಬಳಸೋ ಬದಲಿಗೆ ಪಟ್ಟಿ ಹಚ್ಚೋದ್ರಿಂದ ಜಾಸ್ತಿ ಖರ್ಚು ಕಮ್ಮಿ ಬರುತ್ತೆ ಅಂತ.
ನೋಡಿ, ಇಲ್ಲಿ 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 ಕೋಲು ಕೂಡ ಅವಶ್ಯಕತೆನೇ ಇಲ್ಲ, ಇಲ್ಲಿ ಕೋಲಿನ ಅವಶ್ಯಕತೆನೇ ಇಲ್ಲ ಇಲ್ಲಿ. ಯಾಕಂದರೆ ಗಿಡನೇ ಸೂಡೋಸ್ಟೆಮ್ ಬೇಸಿಕಲಿ ದೃಢವಾಗಿದೆ, ಇದು ಗಟ್ಟಿ ಕಂಬ ಇದ್ದಂಗಿದೆ ಅದಿದೆ.
ಹೌದು ಹೌದು, ದೃಢವಾಗಿದೆ. ಹ್ಮ್ ಹ್ಮ್ ಹ್ಮ್
ಪ್ಲಸ್ ಈ ಬೇಲ್ಪಟ್ಟಿ ಸಾಕಂತ ಅನ್ಸುತ್ತೆ.
ಓಕೆ ಸರ್. ಸರ್, ನಾವು ಇಷ್ಟೊತ್ತು ನಮಗೆ ಈ ಒಂದು ವಿಲಿಯಮ್ಸ್ ಬಾಳೆ ತಳಿಯ ಬಗ್ಗೆ ಒಂದು ಅದರ ಮೂಲ ಏನು, ಅದರ ಹಿನ್ನೆಲೆ ಹೇಗಿತ್ತು ಮತ್ತು ಅದು ಈ ಒಂದು ರೈತರಲ್ಲಿ ಯಾಕೆ ಅಷ್ಟೊಂದು ಜನಪ್ರಿಯವಾಗಿಲ್ಲ ಅನ್ನೋದಕ್ಕೆ ಕಾರಣಗಳನ್ನು ಕೂಡ ಹೇಳಿದ್ರಿ.
ಹ್ಞೂ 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 ಹೌದು. ಹಾಂ ಹಾಂ
ಆಮೇಲೆ ನೀವು ರೈತರಿಗೆ ಈಗ G9 ಬದಲಿಗೆ ವಿಲಿಯಮ್ಸನ್ನು ಬೆಳಿಬಹುದು, ಒಳ್ಳೆ ಲಾಭದಾಯಕವಾಗಿದೆ ಅನ್ನೋ ಒಂದು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ ಸರ್.
ಕಾರಣ ಮಾಡಿ.
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ FarmTV ವಾಹಿನಿಯ ಪರವಾಗಿ ಇಷ್ಟೊತ್ತು ಮಾಹಿತಿ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ವೀಕ್ಷಕರೇ ನಮಸ್ಕಾರ. ನಾವು ನಿನ್ನೆಯ ಕೃಷಿ ರುಚಿ ಅಂಗಳದಲ್ಲಿ ಕಾರ್ಯಕ್ರಮದಲ್ಲಿ ಶಿವಪ್ಪ ಸರ್ ಅವರನ್ನ ಮಾತಾಡಿಸ್ತೀವಾಗಿತ್ತು. ಅವರದ್ದು ಈ ವಿಲಿಯಮ್ಸ್ ಬಾಳೆ, ವಿಲಿಯಮ್ಸ್ ತಳಿಯ ಬಾಳೆಯನ್ನು ಅವರು ಯಾಕೆ ಬೆಳೀತಾ ಇದ್ದಾರೆ, ಹೇಗೆ ಬೆಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಮತ್ತೆ ಅವರನ್ನೇ ಮಾತಾಡಿಸಿ ಈ ವಿಲಿಯಮ್ಸ್ ಬಾಳೆದ ಮಾರುಕಟ್ಟೆ ಹೇಗೆ, ಅಂದರೆ ಮಾರುಕಟ್ಟೆಯಲ್ಲಿ ಇದೇ ಬಾಳೆನ ಬೇಕಂತ ತಗೊಂತಾರೋ ಅಥವಾ ಇವರು ಪಚ್ಚಬಾಳೆ ಜೊತೆಗೆ ಮಾರ್ತಾ ಇದ್ದಾರೋ ಹೇಗೆ, ಜೊತೆಗೆ ಇಳುವರಿ ಎಷ್ಟು ಬರುತ್ತೆ, ಆರ್ಥಿಕತೆ ಹೇಗೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಜೊತೆಗೆ ನಮಗೆ ಈ ಶಿವಪ್ಪ ಸರ್ ಅವರನ್ನ ಭೇಟಿ ಮಾಡಿಸಿದ್ದು ನಮ್ಮ ನಿಮ್ಮೆಲ್ಲರಿಗೂ ಪರಿಚಯ ಆಗಿರುವಂತಹ, ಪರಿಚಿತರಾಗಿರುವಂತಹ doctor S V Hitlamani sir. So ಅವರನ್ನು ಕೂಡ ಮಾತಾಡಿಸಿ ಈ ವಿಲಿಯಮ್ಸ್ ಬಾಳೆಗೂ ಪಚ್ಚಬಾಳೆಗೂ ಅಥವಾ ಏಲಕ್ಕಿ ಬಾಳೆಗೂ ಏನು ವ್ಯತ್ಯಾಸ, ಆಮೇಲೆ ವಿಲಿಯಮ್ಸ್ ಯಾಕೆ ನಮ್ಮ ರೈತರ ನಡುವೆ ಎಷ್ಟೊಂದು ಜನಪ್ರಿಯವಾಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಂಡು ಬರೋಣ.